ಸಮಯದ ಅಭಾವ ಇರೋದ್ರಿಂದ ಅದು ಸಾಧ್ಯ ಇಲ್ಲ. ಇಲ್ಲಿ ನಮ್ಮ ಸರ್ದಾರ ಸತ್ಯ ಅವರಿದ್ದಾರೆ, ತನುಜ ವೆಂಕಟೇಶ್ ಎಲ್ಲರೂ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಹಲವಾರು ಜನ ಜೊತೆ ನಾವು ಮಾತಾಡೋಣ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ. ಈಗ ನಮ್ಮ ಮಾಧ್ಯಮ ಮಿತ್ರರಿಗೆ ಏನಾದ್ರೂ ಪ್ರಶ್ನೆ ಇದ್ದಲ್ಲಿ ತಂಡದವರು ಉತ್ತರ ಕೊಡುವಂತ ಸಮಯ. ಸೊ ಪರಂ ಸರ್, ಧನಂಜಯ್ ಅವರು, ಮೋಕ್ಷ ಹಾಗೂ ರಮೇಶ್ ಇಂದಿರಾ ಸರ್ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ. ಚೇರ್ ಕೊಡಿ ಪ್ಲೀಸ್, ನಾಲ್ಕು ಚೇರ್.
ಮಾಧ್ಯಮದಲ್ಲಿದ್ದು ಮತ್ತೆ ಮೀಡಿಯಾಕ್ಕೆ ಬಂದು ಸಾಕಷ್ಟು ಕತೆಗಳನ್ನ ಬರೆದು ಇದು ಮಾಡ್ತಿದ್ರಿ. ನೀವು ಮನ್ಸು ಮಾಡಿದ್ರೆ ಯಾವಾಗ್ಲೂ ಸಿನಿಮಾ ಮಾಡ್ಬೋದಿತ್ತು. ಸೊ ಲೇಟ್ ಆದ್ರೂ ತುಂಬಾ ಲೇಟೆಸ್ಟ್ ಆಗಿ ಈ ಈ ಕತೆ ಮೂಲಕ ಬಂದಿದ್ದೀರಾ. ಸೊ ನಿಮ್ಮ ಮೊದಲ ಸಿನಿಮಾಗೆ ಧನಂಜಯ್ ಅವರೇ ಹೀರೋ ಆಗ್ಬೇಕು ಅನ್ನೋದು ಯಾಕೆ ಅಂತಕ್ಕಂಥದ್ದು, ಬೇರೆ ಯಾರಾದ್ರೂ ಆಪ್ಷನ್ ಇತ್ತಾ ಹೇಗೆ ಅಂತ?
ಇಲ್ಲ, ಅಂದ್ರೆ ನಾನು ಆವಾಗಲೇ ಹೇಳಿದ ಹಾಗೆ ಅದನ್ನ ಅವರು ಅವರು ಅಂದ್ಕೊಂಡು ನಾನು ಬರೀಲಿಲ್ಲ. ಆದ್ರೆ ಬರೀತಾ ಇರುವಾಗ ಅವ್ರ ಗೆಳೆತನ ಆಯ್ತು. ಗೆಳೆತನ ಆದ್ಮೇಲೆ ಬರಿತಾ ಬರಿತಾ ಆ ಸೀನ್ಗಳಲ್ಲಿ ಧನಂಜಯ್ ಅವರು ಕಾಣಕ್ ಶುರುವಾದ್ರು. ಅಂಡ್ ಧನಂಜಯ್ ಅವರನ್ನ ಯಾಕೆ ಹಾಕೋಬೇಕು ಅನ್ನೋದಕ್ಕೆ ಅವರು ಹತ್ತಾರು ಕಾರಣಗಳನ್ನು ಕೊಟ್ಟಿದ್ದಾರೆ. ಸೊ ಅಂದ್ರೆ ಅವರೇ ಅವರ ಪರ್ಫಾರ್ಮೆನ್ಸ್ ಮೂಲಕ. ಹಾಗಾಗಿ ಅದ್ರಲ್ಲಂತೂ ಯಾಕೆ ಹಾಕೊಂಡೆ ಅನ್ನೋದಕ್ಕೆ is a fabulous fabulous actor. Attitude ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವಾ? ಅಂದ್ರೆ ಈಗ ಅವ್ರು ಕ್ಯೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಾನು ಇನ್ನೊಂದು ಆಕ್ಟರ್ ಇರುವಾಗ, ಏ ಇಲ್ಲ ಸರ್ ನೀವು ಅದನ್ನ ಡೈಲಾಗ್ ಹೇಳಿ ಅವ್ರಿಗೆ ಪರ್ಫಾರ್ಮ್ ಮಾಡಕ್ ಬೆಟರ್ ಆಗುತ್ತೆ ಅಂತಂದ್ರೆ ಅದನ್ನು ಕೂಡ ಮಾಡಿದ್ದಾರೆ ಅವರು. ಅವರು he has done everything. ಪಾಪ ಅವರು ಯಾವುದನ್ನು ಆ, ಆ, ನಾನು ಆ, ಒಂದು ಸಿನಿಮಾ ಹಂತ ಸಿನಿಮಾ ರಂಗದಲ್ಲಿ ಇಲ್ಲಿ ನಿಂತಿದ್ದೀನಿ ಅಂತ ಅಂದ್ಕೊಂಡು ಯಾವ ಇದನ್ನು ತೋರಿಸಿಲ್ಲ ಅವರು. ನನಗೆ I will be very very happy to work with actors like Dhananjay, ಯಾಕೆಂದ್ರೆ it's very easy ಏನು, ಸೊ ವಂಡರ್ಫುಲ್ is.
Dhananjay ಅವರಿಗೆ ಒಂದು ಪ್ರಶ್ನೆ, ಜ್ಯೋತಿ ದೇಶಪಾಂಡೆ ಅವರು ಎಷ್ಟು ಕೋಟಿ ಕೊಟ್ಟರು ಸರ್?
ಹಲೋ.
ಜನ ಜನ ಎಷ್ಟು ಕೋಟಿ ಕೊಡ್ತಾರೋ ಅದ್ರಲ್ಲಿ ಒಂದಿಷ್ಟು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಶೇರ್ ತಗೊಂತಿದ್ರ ಅಂತ, ಶೇರ್ ತಗೊಂತಿದ್ರ?
ನಾನು ಏನ್ ಹೇಳಿ ಅದಕ್ಕೆ ಉತ್ತರ?
ಸರ್, ಕೋಟಿ ಕಥೆಯಲ್ಲಿ ಆ, ಒಂದು ಅಸಹಾಯಕತೆ ಕಾಣಿಸ್ತದೆ ಆ ಪಾತ್ರದಲ್ಲಿ. ಸಾರಿ ಕಡೆ ಕೋಟಿ ಅನ್ನೋ ಪಾತ್ರದಲ್ಲಿ ಒಂದು ಅಸಹಾಯಕತೆ ಕಾಣಿಸ್ತದೆ ಸರ್. ಅಂದ್ರೆ ಈ ಕಾಲಮಿತಿಯಲ್ಲಿ ಏನಾದ್ರು ಸಿನಿಮಾ ಸ್ಟೋರಿ ನಡೆಯುತ್ತಾ ಅಂತ ಅನ್ಬಿಟ್ಟು, ಯಾಕಂದ್ರೆ ಒಂದು ದುಡ್ಡಿನ ಬಗ್ಗೆ ಒಂದಷ್ಟು ಬಗ್ಗೆ ಆದ್ರೂ ಆ, ಇದಿರುತ್ತೆ, ಅಂದ್ರೆ ತಗೋಬೇಕು, ಇಷ್ಟು ದುಡ್ಡು ಮಾಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಕಾಲಮಿತಿ ಒಳಗಡೆ ಇಡೀ ಸಿನಿಮಾ ನಡೆಯುತ್ತಾ ಅಂತ. ಯಾಕಂದ್ರೆ ಒಂದಷ್ಟು ಉದಾಹರಣೆ ಇದೆ, ಟೋನಿ ಆಗ್ಲಿ ನೇರಮ್ ಆಗ್ಲಿ ಒಂದಷ್ಟು ಉದಾಹರಣೆ ಇದೆ ಆ ಸಿನಿಮಾಗಳಿಗೆ. ಸೊ ಆ ಥರದ್ದು ಏನಾದ್ರು ಇದೆಯಾ ಅಂತ.
ಇದು ಆಕ್ಚುಲಿ ಇದು ಕಥೆಯಲ್ಲಿ ಅದನ್ನು ನಾವು ಹಂಗೆ ತಗೊಂಡೋಗಿಲ್ಲ. ಆದ್ರೆ ಇದು ಕೃಷ್ಣಾಷ್ಟಮಿ ಮೊದಲನೇ ದಿನ ಶುರು ಆಗುತ್ತೆ, ಮಹಾನವಮಿ ಮರುದಿನ ಮುಗಿಯುತ್ತೆ. ಕೃಷ್ಣಾಷ್ಟಮಿ ಮೊದಲ ಮೊದಲನೇ ದಿನ ಶುರು ಆಗುತ್ತೆ, ಮಹಾನವಮಿ ಮರುದಿನ ಮುಗಿಯುತ್ತೆ. ಸುಮಾರು ನಲವತ್ತೈದು ದಿನದಲ್ಲಿ ಈ ಕಥೆ ನಡೆಯುತ್ತೆ. ಮೊದಲನೇ ದಿನದಿಂದ ಆ, ಕೊನೆವರೆಗೆ ನಲವತ್ತೈದು ದಿನಗಳ ಒಬ್ಬ ಆ, ಕೋಟಿ ಎಂಬ ಹುಡುಗನ ಜರ್ನಿ ಇದು.
ಧನಂಜಯ್ ಸರ್, ಪೋಸ್ಟರಲ್ಲಿ ಹುಲಿ ಇದಿದೆ, ಸೊ ಆಮೇಲೆ ನೋಟ್ ಎಲ್ಲ ಇದೆ. ಹುಲಿ, ಅಫ್ಕೋರ್ಸ್ ಹುಲಿ ವೇಷ ಹಾಕೊಂಡಾಗ ನೋಟ್ನ ಇದು ಮಾಡ್ತಾರೆ ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಸೊ ಇದ್ರ ಝಲಕ್ ನೋಡಿದಾಗ ಎಲ್ಲೂ ಅದು ಏನು ರಿವೀಲ್ ಮಾಡಿಲ್ಲ ನೀವು. ಸೊ ಏನಾದರೂ ಇದೆಯಾ ಅಂದರೆ ಹುಲಿ ವೇಷ ಆ ಥರದ್ದು ಏನಾದರೂ ಇದೆಯಾ? ಮತ್ತೆ ಯಾಕೆ ಈ ಪೋಸ್ಟರಲ್ಲಿ ಈ ರೀತಿ ಡಿಸೈನ್ ಮಾಡಿರೋವಂಥದ್ದು ಅಂತ ಹೇಳ್ಬಿಟ್ಟು.
ದುಡ್ಡು ಅದು ದುಡ್ಡಿನ ಅಂದ್ರೆ ಒಂದು ಮಾಸ್ಕ್, ದುಡ್ಡು ಒಂದು ಮಾಸ್ಕ್ ಮಾಡ್ಕೊಂಡಾಗ ಏನಾಗಬಹುದು ಅನ್ನೋದನ್ನ ಆ, ಅಲ್ಲಿ ಹಾಕಿದೀವಿ. ಪಾಪ ಅವರು ಬಂದು ಪರ್ಫಾರ್ಮ್ ಮಾಡಿದ್ದಾರೆ ಅವ್ರಿಗೆ, ಹಂಗಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ ಅವ್ರಿಗೆ ಕೇಳಿರೋ ಪ್ರಶ್ನೆಗೆ. ಆ, ದುಡ್ಡಲ್ಲಿ ಆ, ಅರ್ಧ ಮುಚ್ಚಿದೆ, ಅರ್ಧ ಅವರು ಕಣ್ಣು ಮಾತ್ರ ಕಾಣಿಸ್ತಾ ಇದೆ. ಸೊ ಕೋಟಿ ಅನ್ನೋ ಟೈಟ್ಲು ದುಡ್ಡು, ಕೋಟಿ ಅನ್ನೋದು ಅವ್ರ ಹೆಸರು ಕೂಡ, ಕೋಟಿ ಗಳಿಸ್ಬೇಕು ಅನ್ನೋದು ಅವ್ರ ಗುರಿ ಕೂಡ. ಹಂಗ್ ಹೆಸರು, ದುಡ್ಡು ಮತ್ತು ಗುರಿ ಮತ್ತು ಸುಮಾರು ಜನರ ಕನಸು ಎಲ್ಲವೂ ಕೋಟಿ ಆಗಿರೋದ್ರಿಂದ ಅದನ್ನ ಒಂದು ಎಂಟೈಸಿಂಗ್ ಆಗಿರೋ ಒಂದು ಪೋಸ್ಟರ್ ಮಾಡ್ಬೇಕು ಅಂತ ಅನಿಸ್ತು. ಆ ಕಾರಣಕ್ಕೆ ಅದನ್ನ ಆ ಅಂದಾಜಲ್ಲಿ ಮಾಡಿರೋದು. ಹುಟ್ಟು ಹುಟ್ಟು ಇದ್ದ ಹುಟ್ಟಿಲ್ಲದೆ ಇದ್ರೆ ಅವರು ಅಂತ ಗೊತ್ತಾಗೋಗುತ್ತೆ, ಹಂಗಾಗಿ ಹಾಕಿ ಹಾಕಿದೀವಿ ಸರ್.
ಸರ್, ಇಲ್ಲಿ ನೀವು ಹೇಳಿದ್ರಿ.
ಡ್ರಾಫ್ಟ್ಗಳನ್ನ ಬರೆದು ಅದನ್ನ ಡಿಸ್ಕಾರ್ಡ್ ಮಾಡಿ ಒಪ್ಕೊಂಡು ಖುಷಿ ಪಟ್ಟು ಮತ್ತೆ ಬಿಸಾಡಿ ಮತ್ತೆ ಟಿವಿಗೆ ವಾಪಸ್ ಹೋಗಿ ಇದೆಲ್ಲ ಆಗಿದೆ. ಆ ಇದರಲ್ಲಿ ಯಾವುದೇ ಬರಹಗಾರ ಆ, ಒಂದು ಅವೊಂದು ಅನುಭವದಿಂದ ಬರೆದಾಗ ಮಾತ್ರ ಅದು ಒರಿಜಿನಲ್ ಆಗಕ್ ಸಾಧ್ಯ. I think ಏನೋ ಸೊ ಕೋಟಿಯಲ್ಲಿ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಏನಾದ್ರೂ ಇರ್ಬೋದು, ಅದು ನನ್ನ ಜೀವನದ ಸೀನ್ಗಳು. ಅದು ಸಹಜವಾಗಿ ಯಾವುದೇ ರೈಟರ್ಗೆ ಕೇಳಿದ್ರು ಅದು ಅದು ಅದೇ ಎಕ್ಸಾಕ್ಟ್ ಫಾರ್ಮಲ್ ಬರಲ್ಲ. ಬಟ್ ಅದು ಒಂದು ರೂಪಾಂತರ ತಗೊಂಡು ನಮಗೆ ಒಂದು ಆಶ್ಚರ್ಯ ಆಗುವ ಹಾಗೆ ಯಾವುದೇ ಬರಹಗಾರನಿಗೆ ಬರುತ್ತೆ. ಹಂಗೆ ಹದಿನೈದು ಇಪ್ಪತ್ತು ಸೀನ್ಗಳಲ್ಲಿ ಇನ್ಸಿಡೆಂಟ್ಗಳು ಖಂಡಿತವಾಗೂ ಅಲ್ಲಿ ಇವೆ. ಆ, ಆದ್ರೆ ಅದು ಎಕ್ಸಾಕ್ಟ್ ಆಗಿ ಹಂಗಿಲ್ಲ. ಅಂದ್ರೆ ಆಮ್, ಈ ನನ್ನ ಜನ ಆ, ಜೀವನದಲ್ಲಿ ಆಗಿರುವ ಆ, ಘಟನೆಯನ್ನು ನಲವತ್ತೈದು ದಿನಗಳಲ್ಲಿ ನಾನು ಹೇಳಕ್ ಹೋಗಿಲ್ಲ. ಬಟ್ ಇನ್ಸಿಡೆಂಟ್ಗಳು ನಿಮ್ಮನ್ನ ಇನ್ಫ್ಲುಯೆನ್ಸ್ ಮಾಡೇ ಮಾಡುತ್ತೆ. ಆ, ನಿಮ್ಮ ಜೀವನದಲ್ಲಿ ಆಗಿರುವ ಇನ್ಸಿಡೆಂಟ್ಗಳು ಅದು ನನಗೆ ಅಂತಲ್ಲ, ಬಹುಶಃ ಕತೆ ಬರೆದಿರುವ ಪ್ರತಿಯೊಬ್ಬರ ಪ್ರತಿಯೊಬ್ಬ ಕತೆಗಾರನು ಕೂಡ ಅವನ ಅನುಭವದ ಅಥವಾ ಅವನ ಎಕ್ಸ್ಪೀರಿಯನ್ಸ್ ಅನ್ನ ಆ, ಅದು ಸತ್ಯ ಇರುತ್ತೆ. ಆ ಸತ್ಯಕ್ಕೆ ಇಮ್ಯಾಜಿನೇಷನ್ ಸುಳ್ಳನ್ನ ಸೇರಿಸಿ ಒಟ್ಟು ಒಂದು ಕತೆ ಬರೀತಾನೆ. ಸೊ ಅದು ಎಲ್ಲರಿಗೂ ಆಗುತ್ತೆ, ನನಗೂ ಆಗಿದೆ.
ಎಸ್ ಸರ್, ಇಲ್ಲಿ ಸರ್, ಕೋಟಿ ತರ ಮೀರಿ ಏನ್ ಹೇಳಕ್ ಹೊರಡುತ್ತೆ ಅಥವಾ ರೊಟೀನ್ ಸಿನಿಮಾಗಳ ತರನೇ ಇರುತ್ತೆ ಅನ್ನೋದು ಒಂದು ಪ್ರಶ್ನೆ ಅದು.
ಆ, ಬಹಳ ಈ ಈ ಪ್ರಶ್ನೆ ನನಗೂ ಬಂತು. ಇದನ್ನ ಈ ಒನ್ ಲೈನ್ ಬಂದಾಗ ನನಗೆ ಈ ಪ್ರಶ್ನೆ ಖಂಡಿತವಾಗೂ ಬಂತು. ಬಟ್ ನಾನು ಒಂದ್ ಕಡೆ ಎಲ್ಲೋ ಓದಿದ್ದೆ, ಆಕ್ಚುಲಿ ಹಾಲಿವುಡ್ ಅಲ್ಲಿ ಈ ಆ, ಸಿನಿಮಾಗಳನ್ನ ಆ, ಕತೆಗಳನ್ನ ಓದಿ ಸಿನಿಮಾ ಮಾಡ್ಬೇಕು ಅಂತ ಮಾಡುವವರು ಯೂಶ್ವಲಿ ಒಂದ್ ಲೈನ್ ಅನ್ನ ಬಹಳ ಆ, ತುಂಬಾ ಇದನ್ನ ಆ, ವೇದವಾಕ್ಯದ ತರ ಅದನ್ನ ಪಾಲಿಸ್ತಾರೆ ಅಂತ. ಆ ಲೈನ್ ಏನು ಅಂದ್ರೆ, give me the same thing but only different ಅಂತ. So give me the same thing but only different. So ನೀವು ಎಲ್ಲವನ್ನು ಡಿಫರೆಂಟ್ ಆಗಿ ಮಾಡಿದ್ರೆ ಏಲಿಯನ್ ಆಗೋಗುತ್ತೆ ಕತೆ. ಯಾವುದೋ ಒಂದು ಹತ್ತು ವಿಷಯಗಳು ನಮಗೆ ಗೊತ್ತಿರುವಾಗ ನಾನು ಒಪ್ತೀನಿ. ಬಹುಶಃ ಈ ಆ, ಪ್ರಶ್ನೆನ ನೀವು ಸಿನಿಮಾ ಆದ್ಮೇಲೆ ಕೇಳಲ್ಲ ಅನ್ನೋ ನಂಬಿಕೆ ಅಥವಾ ವಿಶ್ವಾಸದಲ್ಲಿ ನಾನಿದ್ದೀನಿ. ಸಿನಿಮಾ ನೋಡಿದ್ಮೇಲೆ ನೀವು ಕೇಳಲ್ಲ ಅಂತ. So thank you.
Sir, ಇನ್ನೊಂದು ಆ, ರಮೇಶ್ ಸರ್ದು ಕೆಲವೊಂದು ಸೀನಲ್ಲಿ ಮತ್ತೆ ಅಗೈನ್ ನಮಗೆ ಸಪ್ತಸಾಗರದ ಆಚೆ ಎಲ್ಲೋ ಕೆಲವು ಸೀನ್ ತರ ಫೀಲ್ ಆಯಿತು ಆ ಟೀಸರ್ನಲ್ಲಿ. ಸೊ ಆ ಥರ ಏನಾದರೂ ಸೇಮ್ ಅಗೈನ್ ಅಲ್ಲಿ ಮನು ಅನ್ನೋ ವಿಚಾರದ ಫೈಟಿಂಗ್ ಸೀನ್ಸ್ ಎಲ್ಲ ಆಗುತ್ತೆ, ಆ, ದುಡ್ಡಿನ ವಿಚಾರದಲ್ಲಿ ಆಗುತ್ತೆ. ಸೊ ಆ ಥರ ಏನಾದರೂ ಒಂದು ಸಿಮಿಲಾರಿಟಿ ಏನಾದರೂ ಇರುತ್ತಾ ಅನ್ನೋದು?
ಇಲ್ಲ, ಇದು ಇದು ಒಂದು ಕೇಸ್ ಹಾಕೋಣ ಅಂತಲೇ ಇದ್ದೆ ನಾನು ಹೇಮಂತ್ ಮೇಲೆ. ಆಕ್ಚುಲಿ ನನ್ನ ತಲೆಯಲ್ಲಿ ಬಂದಿರೋ ಕಥೆನ ಅವರು, ನಾನು ಅವ್ರಿಗೆ ಹೇಳದೆ ಕೂಡ ಅವ್ರು ಹೆಂಗ್ ಕದ್ದಿದ್ದಾರೆ ಅಂತ. ಸೊ ಅಂದ್ರೆ ಅಲ್ಲಿ ಎರಡು ಮೂರು ವಿಷಯಗಳಾಗಿವೆ. ಒಂದು, ರಮೇಶ್ ನನಗೆ ರಮೇಶ್ ಅವರನ್ನ ಇದನ್ನ ಹಾಕೊಂಡು ಮಾಡೋದು ಅನ್ನುವ ಪಾಯಿಂಟ್ ಎಲ್ಲ ಅರ್ಧ ಶೂಟ್ ಆಗಿತ್ತು ಅಂತ ಅನ್ಸುತ್ತೆ ಸಪ್ತ. ಅದು ಆದ್ಮೇಲೆ ನಾನ್ ನನ್ನ ಪಾಡಿಗೆ ನಾನು ಬರ್ದಿದ್ದೀನಿ. ಬಹಳ ಆ, ಆ ಪಾತ್ರಕ್ಕೆ ಮತ್ತು ಈ ಪಾತ್ರಕ್ಕೆ, ಈ ಪಾತ್ರದ ಉದ್ದೇಶಕ್ಕೆ ಮತ್ತು ಆ ಪಾತ್ರದ ಉದ್ದೇಶಕ್ಕೆ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಆ, ರಮೇಶ್ ಸ್ವಲ್ಪ ಅವರು ಅವರ ಅಭಿನಯದಲ್ಲಿ ಭಯಂಕರ ಜನರ ಅಭಿಮಾನ ಗಳಿಸಿದ್ದಾರೆ ಅವರು ನಮ್ಮ ಟೀಮಲ್ಲಿ. ಆದ್ರೆ ಅವರ ಅಭಿನಯದಲ್ಲಿ ಅವರು ಅಲ್ಲಿ ಮಾಡಿದ್ದಕ್ಕೂ ಇಲ್ಲಿ ಮಾಡಿದ್ದಕ್ಕೂ ಆ, ವ್ಯತ್ಯಾಸವನ್ನ ತಂದೇ ತರ್ತಾರೆ, ತಂದಿದ್ದಾರೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ
ಸರಿ ಸರ್. ಸರ್, ಏನೋ ಕಾಕತಾಳೀಯ ಏನೋ ಗೊತ್ತಿಲ್ಲ, ನೀವು ಮಾಡುವಂಥ ಸಿನಿಮಾಗಳು ಬಹುತೇಕ ಈ ರೀತಿಯ ಕಷ್ಟದಲ್ಲೇ ಇರುತ್ತೆ. ಆ, ಏನೋ ದುಡ್ಡಿಗಾಗಿ ಓಡಾಡೋದು ಅಥವಾ ಸ್ಟ್ರಗ್ಲಿಂಗ್ ಲೈಫಲ್ಲೇ ಇರುತ್ತೆ. ಅದು ಕೋಇನ್ಸಿಡೆನ್ಸ್ ಅಥವಾ ನೀವು ನೀವಿರೋ ಒಂದು ಏನೋ ಬಾಡಿ ಲ್ಯಾಂಗ್ವೇಜ್ಗೆ ಹುಡುಕೊಂಬರುವಂಥ ಕಥೆಗಳು ಸರ್. ಯಾಕಂದ್ರೆ ನಾವು ಬಡವ ರಾಸ್ಕಲ್ ಆಗಿರ್ಬೋದು, ಅದಕ್ಕೆ ಹಿಂದೆ ಬಂದಂಥ ಆ, ಏನು ರತ್ನ ಪ್ರಪಂಚದಲ್ಲೂ ಕೂಡ ಸ್ಟ್ರಗ್ಲಿಂಗ್ ಲೈಫ್, ದುಡ್ಡುಗೋಸ್ಕರ ಫೈಟಿಂಗು, ದಿನ ಬೆಳಿಗ್ಗೆ ಎದ್ರೆ ಕೆಲಸ. ಸೊ ಇಲ್ಲೂ ಕೂಡ ಅದೇ ಕಂಟಿನ್ಯೂ ಅಂದ್ರೆ ಕಾಕತಾಳೀಯ ಏನೋ ಅಂತ ಸರ್.
ಇಲ್ಲ, ಎಲ್ಲ ಥರದ ಪಾತ್ರಗಳನ್ನೂ ಮಾಡಿದ್ದೀನಿ. ಇವಾಗ ವಿಲನ್ ಮಾಡ್ತಿದ್ದಂಗೆ ನೀ ಬರೀ ಮಚ್ಚು ಗಿಚ್ಚು ಅಂತ ಆ ಪ್ರಶ್ನೆ ಬರುತ್ತೆ, ಫ್ಯಾಮಿಲಿ ಮಾಡ್ತಿದ್ದಂಗೆ ಏನು ಕಷ್ಟ ಅಂತ ಪ್ರಶ್ನೆ ಬರುತ್ತೆ, ಯಾವ ಥರ ಇಲ್ಲ. I think ನಾನು ತುಂಬ ಖುಷಿಯಾಗಿ, ಅಂದರೆ ಇದನ್ನು ಆ್ಯಕ್ಚುಲಿ ನಾನು ನಾನೇ ಹೇಳ್ಕೊಬಾರ್ದು, ಬಟ್ ಆದರೂ ಹೇಳ್ತೀನಿ. I I am a very versatile actor. ನಾನು ತುಂಬ ವರ್ಸಟೈಲ್ ಪಾತ್ರಗಳನ್ನ ಕನ್ನಡ ಚಿತ್ರರಂಗದಲ್ಲಿ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಥರದ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೋಟಿ ಕೂಡ ಆ ಥರದ್ದೇನೆ ನಂದೇ. ಈಗ ನೀವು ಕೇಳಿದ ಪ್ರಶ್ನೆಗೆ ಫಸ್ಟ್ ಉತ್ತರ ಕೊಟ್ಬಿಡ್ತೀನಿ. ಏನು ಅಂದರೆ, ಕಾಮನ್ ಮ್ಯಾನ್ ಪಾತ್ರ ಅಂತಿದ್ದಂಗೆ ಡೆಫಿನೆಟ್ಲಿ ಕಾಮನ್ ಮ್ಯಾನ್ಗೆ ಒಂದು ಸ್ಟ್ರಗಲ್ಗಳು ಇದ್ದೇ ಇರುತ್ತೆ ಎಲ್ರಿಗೂ. ಇವಾಗ ಶ್ರೀಮಂತರ ಆಗಲಿ ಅಥವಾ ಈಗ ನಾವು ಹೇಳ್ತಿರೋ ನಾವು ಬೆಳೆದು ಬಂದಿರೋ ಒಂದೊಂದು ಫೇಸ್ಗಳಿರುತ್ತಲ್ಲ, ಒಂದೊಂದು ಫೇಸಲ್ಲೂ ಅದರದ್ದೇ ಆದ ಕಾನ್ಫ್ಲಿಕ್ಟ್ಸ್ಗಳು, ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ಅದನ್ನೆಲ್ಲ ನಾವು ಫೇಸ್ ಮಾಡ್ಕೊಂಡೇ ಮುಂದಕ್ಕೆ ಹೋಗ್ಬೇಕು. ನನಗೆ ರತ್ನ ಪ್ರಪಂಚ ಅಥವಾ ಬಡವ ರಾಸ್ಕಲ್ ಅಥವಾ ಕೋಟಿ ಪಾತ್ರಗಳು ಅಂತ ಬಂದಾಗ ಅದು ಇಷ್ಟ ಆಗೋದೇನೆ. ಅದಕ್ಕೆ ನಾನು ಆಗ್ಲೇ ಹೇಳಿದೆ, ನನ್ನ ನನ್ನ ಡ್ರೈವರಲ್ಲೂ ನನಗೆ ಕೋಟಿ ಕಂಡ ಅಂತ. ಸೊ ನಮ್ಮ ಲೈಫ್ ಆಗಲಿ ನಿಮ್ಮ ಲೈಫ್ ಆಗಲಿ ಅಥವಾ ನಮ್ಮ ಯಾವುದೋ ಒಂದು ಫೇಸ್, ಈಗ ನನಗೆ ಕೋಟಿ ನನ್ನ ಬದುಕಿನ ಯಾವುದೋ ಒಂದು ಫೇಸಲ್ಲಿ ನಾನು ಕೋಟಿ ಆಗಿದ್ದೆ ಅಂತ ಅನ್ಸುತ್ತೆ, ನಾನು ರತ್ನಾಕರ ಆಗಿದ್ದೆ ಅನ್ಸುತ್ತೆ. ಸೊ ಹಾಗೆ ಕನೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತೀನಿ ಅಷ್ಟೇ. ಅಂದರೆ ಕಾಮನ್ ಮ್ಯಾನ್ನ ರೆಪ್ರೆಸೆಂಟ್ ಮಾಡೋದು ಯಾವಾಗಲೂ ಚಂದ. ಆ್ಯಂಡ್ ನಮ್ಮ ನಮ್ಮ ಬದುಕೇ ಇರುತ್ತೆ ಅದರಲ್ಲಿ. ಈಗ ನನ್ನ ತಮ್ಮ, ತಂಗಿ, ಅಮ್ಮ, ಆಮೇಲೆ ನಾವೆಲ್ಲರೂ ಫ್ಯಾಮಿಲಿಗೋಸ್ಕರನೇ ಹೊಡೆದಾಡ್ತಿರ್ತೀವಲ್ವ. ನಾವು ನಾವೊಂದು ಮನೆ ಮಾಡ್ಕೋಬೇಕು, ನಮ್ದೊಂದು ಕುಟುಂಬ, ನಾವು ಚೆನ್ನಾಗಿ ನೋಡ್ಕೋಬೇಕು. ಅದೆಷ್ಟೋ ಕನ್ಸ್ ಕನ್ ಏನೋ ಕನ್ಸ್ಟ್ರೈಂಟ್ಸ್ ಮಧ್ಯೆ ಹೊಡೆದಾಡ್ತಿರ್ತೀವಿ, ಯಾವುದು ಅಷ್ಟು ಈಸಿ ಅಲ್ಲ life. So definitely cinema is also reflection of life, ಅಲ್ಲೂ ಅದೇ ಇರೋಕ್ಕೆ ಸಾಧ್ಯ. ಹಾಗಾಗಿ ಆ ಥರದ ಕಥೆಗಳು ಹಂಗಿರುತ್ತೆ.
ನಿಮ್ಮಲ್ಲಿರೋ ನಿಮ್ಮಲ್ಲಿರೋ ನಟನಿಗೆ ಇದರಲ್ಲಿ ಚಾಲೆಂಜಿಂಗ್ ಪಾತ್ರ ಇದೆ.
ಸೊ
ಡೆಫಿನೆಟ್ಲಿ ಚಾಲೆಂಜಿಂಗ್ ನಿಮಗೆ. ಸಿ, ಈಗ ಒಂದು ಡಾಲಿ ಅಂತ ಮಾಡಿದಾಗ ಅಥವಾ ಸೀನಾ ಅಂತ ಮಾಡಿದಾಗ ನಾನು ಹೇಳಿದೆ, ನಂದೇ ಪಾತ್ರ ಪಾತ್ರಗಳದ್ದು ಲಿಸ್ಟೇ ಇದೆ ನಂದು. ನನ್ನ ನನ್ನ ಎಲ್ಲ ಹೆಸರಲ್ಲೂ ಕರೀತಾರೆ, ಮಿಠಾಯಿ ಸೂರಿ ಅಂತಲೂ ಕರೀತಾರೆ ಎಷ್ಟೊಂದು ಜನ. ಸೊ ಒಂದು ಮ್ಯಾನರಿಸಮ್ ಇಟ್ಕೊಂಡು ಒಂದು ಈ ಎಕ್ಸೆಂಟ್ರಿಕ್ ಪಾತ್ರಗಳನ್ನ ಆ್ಯಕ್ಚುಲಿ ತುಂಬ ಈಸಿಯಾಗಿ ಮಾಡ್ಬೋದು ನನಗೆ ಆ್ಯಸ್ ಅನ್ ಆ್ಯಕ್ಟರ್.
ಬಟ್ ತುಂಬ ಸಿಂಪಲ್ ಆಗಿ ಆ್ಯಕ್ಟ್ ಮಾಡೋದಿದೆಯಲ್ಲ, ಒಬ್ಬ ಆರಾಮಾಗಿ ಇರೋದಿದೆಯಲ್ಲ, ಅದು ತುಂಬ ಕಷ್ಟ. ಆ, ಹಂಗಾಗಿ ಡೆಫಿನೆಟ್ಲಿ ತುಂಬ ಸಿಂಪಲ್ ಪಾತ್ರಗಳೇ ಚಾಲೆಂಜಿಂಗ್. ನಿಮಗೆ ರತ್ನಾಕರನ್ಗೂ ಕೋಟಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಸೊ ಇಬ್ಬರು ಕಾಮನ್ ಮ್ಯಾನೇ, ಬಟ್ ಅಲ್ಲಿ ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸ್ ಥರ ಚಾಲೆಂಜ್ ಇದೆಯಲ್ಲ, ಅದು ಕಷ್ಟ ಯಾವಾಗಲೂ. ಅದಕ್ಕೆ ಆ, ನಾವು I think ಪಾತ್ರಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ಪರಂಗೆ ಮತ್ತು ನಮ್ಮ ಚಿತ್ರ ಅವ್ರಿಗೆ thanks ಹೇಳ್ತೀನಿ. ಎಷ್ಟೊಂದು ಸರಿ ಅವ್ರು ಇಡೀ ಸಿನಿಮಾದಲ್ಲಿ ಪಾತ್ರದಿಂದ ಆಚೆ ಹೋಗಕ್ಕೆ ಬಿಟ್ಟೇ ಇಲ್ಲ. ಎಷ್ಟೊಂದು ಸೀನ್ಗಳಲ್ಲಿ ಸೆಟ್ಟಲ್ಲಿ ಅವ್ರು ಬಂದು ಇದಲ್ಲ ಅಂತ ಕ್ಯಾರೆಕ್ಟರ್ ಟ್ರೈಟ್ಸ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಂಗೆ ಇಡೀ ಬಿಹೇವಿಯರೇ ಚೇಂಜ್ ಆಗೋಗಿರುತ್ತೆ. ನಾವು ಆ ಇಡೀ ಸೀನ್ಗೆ ನಮ್ಮ ನನ್ನ ಅಪ್ರೋಚೇ ಚೇಂಜ್ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿ, ಅಷ್ಟು ಡೀಟೇಲ್ ಆಗಿ ಪಾತ್ರನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಸೊ ಡೆಫಿನೆಟ್ಲಿ ಚಾಲೆಂಜಿಂಗ್. ಇಲ್ಲಾಂದ್ರೆ ಪ್ರತಿ ಸಿನಿಮಾದಲ್ಲೂ ಮತ್ತೆ ನಾನು ಆ, ಅದೇ ಮಾಡ್ತಿರ್ತೀನಿ ಬಿಟ್ರೆ ಯಾವುದೇ ಡಿಫ್ರೆನ್ಸ್ ಕಾಣೋಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ಚಾಲೆಂಜಿಂಗ್ ಈ ಥರ ತುಂಬ ಸಿಂಪಲ್ ಪಾತ್ರಗಳು ಮಾಡೋದು.
ಸಿನ್ ಸಿನಿಮಾದ
ಈ ಕಾಮನ್ ಈ ಕಾಮನ್ ಮ್ಯಾನ್ ಫ್ಯಾಕ್ಟರ್ ಅವಾಗಲೇ ಹೇಳ್ತಾ ಇದ್ದೀರಾ, ನಿಮ್ಗೆ ಚೆನ್ನಾಗಿ ಕನೆಕ್ಟ್ ಆಗಿದೆ. ಅದನ್ನ ಬಿಟ್ಟು ನಿಮ್ಗೆ ಇಷ್ಟ ಆಗಿದೆಯಾ ಈ ಸಿನಿಮಾದಲ್ಲಿ, ಈ ಕಥೆಯಲ್ಲಿ?
ಈ ಕಥೆಯಲ್ಲಿ ಯು ಅಂದರೆ it's a very, ಹೆಂಗೆ ಹೇಳಿ ಅಂದರೆ, ತುಂಬ intelligent writing, but it a very simple writing ಅಂತ ಹೇಳ್ತೀನಿ. ತುಂಬ ಇಂಟೆಲಿಜೆಂಟ್ ಆಗಿ ಬರೆದಿರೋ ಸ್ಕ್ರಿಪ್ಟ್ ಹೌದು, ಬಟ್ ತುಂಬ ಸಿಂಪಲ್ ಆಗಿ ಜನಕ್ಕೆ ತಲುಪುವಂಥ ಸ್ಕ್ರಿಪ್ಟು ಹೌದು. ಸೊ ನನಗೆ ಅದು ತುಂಬ ಇಷ್ಟ ಆಯಿತು ಇವ್ರದ್ದು ರೈಟಿಂಗಲ್ಲಿ. ಆ್ಯಂಡ್ ಒಳ್ಳೆ ಥ್ರಿಲ್ಲರ್ ಎಲಿಮೆಂಟ್ ಇದೆ ಆ್ಯಂಡ್ ತುಂಬ ಒಳ್ಳೆ ಫಿಲಾಸಫಿ ಇದೆ ಸಿನಿಮಾದಲ್ಲಿ. ನಿಮಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇದ್ದಾನೆ ಅಂತ ಇಲ್ಲಿ ಟೀಸರಲ್ಲಿ ನಾವು ನೋಡಿದ್ದು ಒಂದು ಫಿಲಾಸಫಿ ಆದರೆ, ಆ ಥರದ್ದು ತುಂಬ ವಿಷಯಗಳಿದೆ ಸಿನಿಮಾದಲ್ಲಿ.
ಸಿನಿಮಾದ ಟೀಸರ್ ನೋಡಿದಾಗ ಒಬ್ಬ ನಾಯಕ ಯಾವುದೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕು ಬಲಿಪಶು ಆಗುವ ಥರ ಅನ್ಸುತ್ತೆ, ಬಟ್ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನೀವು ನಿಮ್ಮ ನಿಜ ಜೀವನದಲ್ಲಿ ಆ ರೀತಿಯಾಗಿ ಹಣದ ಪರಿಸ್ಥಿತಿಗಳಿಗೆ ಸಿಕ್ಕು ಬಲಿಪಶು ಆಗಿದ್ದ ಯಾವ್ದಾದ್ರು ಉದಾಹರಣೆಗಳಿದೆಯಾ?
<laughs> ಅಂದ್ರೆ ಎಲ್ಲದು ನಾನು ಆಗ್ಲೇ ಹೇಳಿದೆ, ಒಂದೊಂದು ಘಟ್ಟ, ಒಂದೊಂದು ಎಕ್ಸ್ ಅಂದ್ರೆ ಎಲ್ರಿಗೂ ಎಲ್ಲರ ಬದುಕಲ್ಲೂ ಎಲ್ಲ ಥರದ ಎಕ್ಸ್ಪೀರಿಯನ್ಸು ಆಗಿರುತ್ತೆ. ಆ ಎಕ್ಸ್ಪೀರಿಯನ್ಸ್ಗಳಿಂದ ಕಲ್ತ್ಕೊಂಡು ಅದನ್ನ ದಾಟ್ಕೊಂಡು ಆ, ಮುಂದೆ ಬಂದಿರ್ತೀವಿ. ಆ ಅನುಭವಗಳೇ ಕಲ್ಸೋದು. ಅದು ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಬೇರೆ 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 ಥರದ ಅನುಭವಗಳಾಗುತ್ತೆ. ಕಾನ್ಫ್ಲಿಕ್ಟ್ಸ್ ಇದ್ರೇನೆ ಲೈಫು ಚಂದ, ಇಲ್ಲಾಂದ್ರೆ ಸಿನಿಮಾನೂ ಅಷ್ಟೇ, ಕಾನ್ಫ್ಲಿಕ್ಟ್ಸ್ ಇದ್ರೇನೆ ಚಂದ. ಸೊ ಎಲ್ಲರ ಲೈಫಲ್ಲೂ ಆಗಿರುತ್ತೆ ಅದು.
ಆ, ಒಂದು ಸಿನಿ ಒಂದು ಟೇಕ್ ಅಂತೂ ಹದಿನಾಲ್ಕು ಏನೋ ಟೇಕ್ ಮಾಡಿ ಅಳಿಸಿದ್ದೀನಿ ಮೈಸೂರಲ್ಲಿ ಮೂರನೇ ದಿನ ಶೂಟಲ್ಲಿ. ಹದಿನಾಲ್ಕು ಟೇಕ್ ಆದ್ಮೇಲೆ ಈಗ ಮೊನ್ನೆ ನೋಡ್ತಾ ಇದ್ದೆ, ಆಕ್ಚುಲಿ ನಾನು ಇಟ್ಕೊಂಡಿರೋದು ಒಂದನೇ ಟೇಕೋ ಎರಡನೇ ಟೇಕೋ ಅಂತ ನನಗೆ ಡೌಟ್ ಇದೆ. ಸೊ ಉಳಿದಿರೋ ಹನ್ನೆರಡು ಟೇಕ್ಗಳನ್ನ ಸುಮ್ಮನೆ ತಗೊಂಡೆ, ಅಥವಾ ಅವ್ರ ಜೊತೆ ಜಗಳ ಮಾಡಿದೆ, ಅವ್ರನ್ನ ಅಳಿಸಿದೆ, ಅವರ ಪ್ರಶ್ನೆಗಳಿಗೆ ಇರಿಟೇಟ್ ಆದೆ. ಸೊ ಹಿಂಗೆಲ್ಲ ಮಾಡಿದ್ದೀನಿ. ಆ ಥರ ನನ್ನ ಈಗ ಸರ್ದಾರ್ ಸತ್ಯ ಅವರು ಲಾಸ್ಟ್ ಮಿನಿಟಲ್ಲಿ ನಮ್ಮ ಸಿನಿಮಾಗೆ ಎಂಟ್ರಿ ಆಗಿದ್ದು, ಆದ್ರೆ ಒಂದು ಅದ್ಭುತವಾಗಿರುವ ಪಾತ್ರ ಮಾಡಿದ್ದಾರೆ. ಅದೇ ತರ ನನ್ನ ನಾನು ಕ್ಯಾಮರಾಮನ್ ಅರುಣ್ ಬಗ್ಗೆ ಹೇಳಲೇಬೇಕು. ನಾನು ಮಾಡಿರುವ ಮೊದಲನೇ ಪ್ರೋಮೋ ಅವರು ಮಾಡಿದ್ರು ಹತ್ತು ವರ್ಷಗಳ ಹಿಂದೆ. ಆ ದಿನ ನಾನು ಬಿಗ್ ಬಾಸ್ ಗಳ ಪ್ರೋಮೋ ಮಾಡಿದ್ದು ಅರುಣ್ನೇ. ಅವರು ಅದ್ಭುತವಾಗಿ ಆ ಪ್ರೋಮೋಗಳನ್ನು ಮಾಡಿದ್ದಾರೆ. ಅವರು ಅವರ ಮೊದಲನೇ ಸಿನಿಮಾ ಇದು. ನೀವು ಈ ಸಿನಿಮಾ ನೋಡಿದ್ರೆ ಅದು ಅವರ ಮೊದಲನೇ ಸಿನಿಮಾ ಅಂತ ಖಂಡಿತ ಹೇಳಲ್ಲ. ತುಂಬಾ ತುಂಬಾ ಅದ್ಭುತವಾಗಿರುವ ಗೆಳೆಯ ನನಗೆ. ಅಂಡ್ ಎಷ್ಟೋ ಶಾರ್ಟ್ಗಳು ಅದರಲ್ಲಿ ಆಕ್ಚುಲಿ ಎಡಿಟ್ ಮಾಡ್ತಾ ಇರುವಾಗ ಅಗೇನ್ ಪ್ರತೀಕ್ ಶೆಟ್ಟಿ ಅವರು ಎಡಿಟ್ ಮಾಡಿದ್ದು, ಅವ್ರು ಬಂದಿದ್ದಾರೋ ಗೊತ್ತಿಲ್ಲ ಇಲ್ಲಿ. ಸೊ ಅದ್ಭುತವಾಗಿರುವ ಎಡಿಟ್ ಎಡಿಟಿಂಗ್ ಸೆನ್ಸಿಬಿಲಿಟೀಸು. ಅವರಿಗೆ ಯಾವುದೋ ಒಂದು ಶಾರ್ಟ್ ಅವರಿಗೆ ತುಂಬಾ ಇಷ್ಟ ಆದಾಗ, ಅಯ್ಯೋ ಈ ಶಾರ್ಟ್ ಆಕ್ಚುಲಿ ನಾನು ಹೇಳಿದ್ದಲ್ಲ, ಅರುಣ್ ಹೇಳಿದ್ದಲ್ವಾ, ಸೊ ಗೌರವ ನನಗೆ ಸಿಗ್ತಾ ಇದೆ ಅಂತ ನನಗೆ ಆಕ್ಚುಲಿ ಎಲ್ಲ ಅರ್ಥ ಆಯ್ತು. ಅಷ್ಟು ನನ್ನನ್ನ ಪ್ರೊಟೆಕ್ಟ್ ಮಾಡಿದ್ದಾರೆ ಅವರು. ಅಂದ್ರೆ ಸಿನಿಮಾ ನಾನು ಆಗ್ಲೇ ಹೇಳಿದೆ ಕಾಂಪ್ಲೆಕ್ಸ್ ಇಂಜಿನಿಯರಿಂಗ್ ಅಂತ, ಆ ಇಂಜಿನಿಯರಿಂಗ್ ಅನ್ನ ಡಿಕೋಡ್ ಮಾಡಕ್ಕೆ ಆ, ನಿಜವಾಗ್ಲೂ ಅರುಣ್ ಅವರ ಸಹ ಸಹಕಾರ ತುಂಬಾ ಇದೆ. ಅದ್ರ ಜೊತೆಗೆ ನಮ್ಮ ಸಿನಿಮಾಗೆ ಹಾಡುಗಳನ್ನು ಮಾಡಿದ್ದು ಆ, ವಾಸುಕಿ. ವಾಸುಕಿ ಅವರು ಹಾಡುಗಳಷ್ಟೇ ಮಾಡಿಲ್ಲ, ಅವರು ನನ್ನ ಸಿನಿಮಾದ ಮೊದಲನೇ ಕೇಳುಗ ಕೂಡ, ಅಂದ್ರೆ ನನ್ನ ಕಥೆಯನ್ನ ಮೊದಲನೇ ಸಾರಿ ಕೇಳಿದ್ದು ವಾಸುಕಿ. ಅವರು ತುಂಬಾ ಸ್ಕ್ರಿಪ್ಟಿಗೆ ಸಾಕಷ್ಟು ಸಹಾಯ ಬೇರೆ ಮಾಡಿದ್ದಾರೆ. ಐದು ಹಾಡುಗಳಿವೆ, ಅದನ್ನು ಚುನ್- ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನಾಬಿನ್ ಪಾಲ್ ಅವರು ಸೂಪರ್ ಆಗಿ ಇದಕ್ಕೆ ಅಂದ್ರೆ ಈ ಆ, ಒಂದು ಬೇರೆ ಫೀಲ್ ಅನ್ನ ನೀವು ಈ ಮ್ಯೂಸಿಕಲ್ ಮ್ಯೂಸಿಕಲ್ಲಿ ನಿಮ್ಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ಇದು ಸಿಗತ್ತೆ ಅಂತ ನಾನು ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅನಿಲ್, ಭೀಮೇಶ್ ಬಾಬು ನನ್ನ ಆ, ಪಾಪ ಶೋಚನೀಯ ಸ್ಥಿತಿಯಲ್ಲಿದ್ದರು. ನಮ್ಮ ಡೈರೆಕ್ಷನ್ ಟೀಮು ನಿಶ್ಚಲ್, ಹರ್ಷಿತ್, ಅರುಣ್. ಸೊ ಈ ಈ ಟೀಮಿಗೆ ನಾನು ಕೊಟ್ಟಿರುವ ತೊಂದರೆಗಳು, ಅವರಿಗೆ ಕೊಟ್ಟಿರುವ ಕಾಟ, ಆ, ಮ್- ಮಾಡಿರುವ ಅನಾಹುತಗಳು, ಸೊ ಇದೆಲ್ಲ ಎಂಬತ್ತೈದು ದಿನಗಳಲ್ಲಿ ಇದೆಲ್ಲವೂ ಆಗಿವೆ. ಪೂರ್ಣಿಮಾ ಆಲ್ರೆಡಿ ನೋಡ್ತಿದ್ದಾರೆ ಅವರು. ಪೂರ್ಣಿಮಾ ದೇಶಪಾಂಡೆ ಹೆಂಗೋ ಅರ್ಧ ಹೆಸರು ಇಲ್ಲಿ ಹಾಕಿದ್ದೀನಿ, ಹಾಗಾಗಿ ಅವರು ಕೇಸ್ ಹಾಕೋಕ್ಕಾಗಲ್ಲ ನನ್ನ ಮೇಲೆ ಅಂತ ಆ, ಆ, ಹೇಳಕ್ ಇಷ್ಟಪಡ್ತೀನಿ.
ಪರಮ್ ಸರ್, ಆ ಟೀಸರ್ ಅಲ್ಲಿ ದುನಿಯಾ ವಾಯ್ಸ್ ಅವ್ರೇನು ಆಕ್ಟ್ ಮಾಡಿದ್ರು?
ಆ, ಅವರ ವಾಯ್ಸ್ ಅನ್ನ ಬಳಸ್ಕೊಂಡಿದ್ದೀನಿ ಈ ಇಡೀದ್ರಲ್ಲಿ. ಅಂಡ್ ಇದ್ರಲ್ಲೊಂದು ಸಣ್ಣ ಕುತೂಹಲ ಇರಲಿ, ಅವರು ಒಂದು ಕುತೂಹಲ ಇರಲಿ ಅದು. ಸೊ
ಸ್ಪೆಷಲ್ ಅಪಿಯರೆನ್ಸ್.
ಈ ಸಿನಿಮಾ ಯು ಎಸ್ ಪಿ ಏನು ಸರ್?
ಈ ಇದು ಆಮ್, ಸ್ವಲ್ಪ ದೀರ್ಘವಾಗಿರೋ ಸಿನಿಮಾ ಇದು. ಆದ್ರೆ ಆ, ನಿಮ್ಮನ್ನ ಆ, ಅಷ್ಟು ನಿಮಿಷ ಎಂಗೇಜಿಂಗ್ ಆಗಿ ಇಡುವ ಸಿನಿಮಾ ಇದು. ಆ, ನಾನು ಈ ಸಿನಿಮಾ ಸ್ಕ್ರಿಪ್ಟ್ ಬರೆದಾಗ ಎರಡ್ ನೂರ ಒಂಬತ್ತು ನಿಮಿಷ ಬಂದ್ಬಿಡುತ್ತೆ ಅಂತ ನನ್ಗೆ ಅನ್ಸಿತ್ತು ನನ್ನ ಲೆಕ್ಕಾಚಾರದಲ್ಲಿ. ನೂರ ಎಂಬತ್ತು ನಿಮಿಷ ಶೂಟ್ ಆಯ್ತು, ಆ, ಬಂತು ಅದು ಫಸ್ಟ್ ಎಡಿಟು. ಆ, ತುಂಬಾ ಭಯ ಬಿದ್ದ್ಬಿಟ್ಟಿದೆ. ಇನ್ನೂರು ನಿಮಿಷ ಬಂದಾಗ ಪ್ರತೀಕ್ ಅವರಿಗೆ ನಾನು ಸಖತ್ ತೊಂದರೆ ಕೊಟ್ಟಿದ್ದೇನೆ ಎಡಿಟರ್ಗೆ. ಅಯ್ಯೋ ಒಂದೇ ಸ್ಕೆಡ್ಯೂಲ್ ಇಷ್ಟು ಬಂದ್ಬಿಟ್ಟಿದೆ, ಮೂವತ್ತೇಳು ನಿಮಿಷ ಬರ್ಬೇಕಾಗಿತ್ತು, ಐವತ್ತು ನಿಮಿಷ ಬಂದ್ಬಿಟ್ಟಿದೆ ಹಿಂಗೆ ಅಂತ. ಕೊನೆಗೆ ನನ್ನ ಜೊತೆ ಕೆಲಸ ಮಾಡ್ತಾರೆ ಚಿತ್ರ ಅಂತ, ಅವರು ನನಗೊಂದು ವಿಡಿಯೋ ಕಳಿಸಿದ್ರು. ಆ, ಅದು ಆ, ಸಿದ್ಧಾರ್ಥ್ ರೆಡ್ಡಿ ವಂಗದು, ಸಂದೀಪ್ ರೆಡ್ಡಿ ವಂಗದು ಒಂದು ವಿಡಿಯೋ. ಅದ್ರಲ್ಲಿ ಅವರೊಂದು ಹೇಳ್ಕೊಂಡಿದ್ದಾರೆ, ಟೊರೆಂಟಿನೋ ಒಂದ್ ಕಡೆ ಹೇಳಿದ್ದಾರೆ ಅಂತ. ಏನಂದ್ರೆ, ನೀವು ನಿಮ್ಮ ಎನ್ಸೆಂಬಲ್ ಕಟ್ಟು ನಿಮ್ಗೆ ಹಾರ್ಟ್ ಅಟ್ಯಾಕ್ ಕೊಟ್ಟಿಲ್ಲ ಅಂದ್ರೆ ನೀವು ಸಿನಿಮಾ ಮಾಡಿಲ್ಲ ಅಂತ ಲೆಕ್ಕ ಅಂತ. ಸೊ ಅಂದ್ರೆ ಅದು ಅಷ್ಟು ಉದ್ದ ಬಂದಿರುತ್ತೆ, ಅದು ಆದ್ಮೇಲೆ ನೀವು ಅದನ್ನ ಕಟ್ ಮಾಡ್ಬೇಕು ಅನ್ನೋದು ಆ ಮಾತಿನ ತಾ- ತಾತ್ಪರ್ಯ. ಸೊ ತುಂಬಾ ದೀರ್ಘವಾಗಿರುವ ಸಿನಿಮಾ ಇದು, ಆದ್ರೆ ಅಷ್ಟು ಹೊತ್ತು ನಿಮ್ಮನ್ನ ಹಿಡಿದಿಟ್ಕೊಳ್ಳುತ್ತೆ ಅಂತ ನಾನು ನಂಬಿದ್ದೀನಿ. ಅಂಡ್ ಇದು ನನ್ನ ನಂಬಿಕೆ. ಆದ್ರೆ ಒಬ್ಬ ವೀಕ್ಷಕ ಏನನ್ನ ಆಸೆ ಪಡ್ತಾನೆ, ಏನನ್ನ ಇಷ್ಟಪಡ್ತಾನೆ, ಇದನ್ನ ಡಿಕೋಡ್ ಮಾಡೋದು ನನಗೆ ಟೆಲಿವಿಷನ್ ಅಲ್ಲೂ ಸಾಧ್ಯ ಆಗಿಲ್ಲ, ಇವತ್ತಿಗೂ ಅದು ಆಗತ್ತೆ ಅಂತ ಅನ್ಸಲ್ಲ. ಅದನ್ನ ಜನರ ಮುಂದೆ ಇಟ್ಬಿಡೋದು, ಒಂದೋ ಗೆಲ್ತೀನಿ, ಇಲ್ಲಾಂದ್ರೆ ಕಲಿತೀನಿ, ಆ ಒಂದು ಅಟಿಟ್ಯೂಡ್ ಅಲ್ಲಿ ಸಿನಿಮಾ ಮಾಡಿದ್ದೀನಿ.
ಪರಮ್ ಸರ್, ಇನ್ನೊಂದು, ಈಗ ಒಂದು ಟೈಮಲ್ಲಿ ಚಾನಲ್ ಲೇಟ್ ಆಗಿ ಈಗ ನಿಮ್ಮ ಕೋಟಿ ಸಿನಿಮಾ ಕೋಟಿ ಕಲೆ ಆಗಿದೆ, ಬಿಸ್ನೆಸ್ ಆಗಿದೆ.
ಆ, ಇನ್ನು ಸಿನಿಮಾ ರಿಲೀಸ್ ಮಾಡ್ಬೇಕು ನಾನು.
ಇಲ್ಲ ಇಲ್ಲ, ಏಕೆ ಅಂದ್ರೆ ಒಂದು ಚಾಲೆಂಜಿಂಗ್ ಸಿನಿಮಾ ಮಾಡೋದು ಎಷ್ಟು ಚಾಲೆಂಜು, ಅದನ್ನ ಅದನ್ನ ಟಿವಿ ರೈಟ್ಸ್ ಆಗ್ಬೋದು, ಡಿಜಿಟಲ್ ರೈಟ್ಸ್ ಆಗ್ಬೋದು, ಬಿಸ್ನೆಸ್ ವಿಷಯದಲ್ಲೂ ಅಷ್ಟೇ. ಆಗ ಡಾಲಿ ಸರ್ ಹೇಳ್ತಿದ್ರು ಆಗ್ಲೇ, ಒಂದು ಬಡವರ ಸಿನಿಮಾ ನಿಮ್ಗೆ ಸಾಕಷ್ಟು ಇದು ಮಾಡಿ, ಈಗ ನಿಮ್ಗೆ ಎಷ್ಟು ಚಾಲೆಂಜಿಂಗ್?
ತುಂಬಾ ಚಾಲೆಂಜಿಂಗ್ ಇದೆ, ಆಕ್ಚುಲಿ ಡಿಪ್ರೆಸಿಂಗ್ ಇದೆ ಸಿಚುವೇಶನ್ನು ಮಾರ್ಕೆಟಲ್ಲಿ. ಆದ್ರೆ ಅದರ ಅರ್ಥ ಸಿನಿಮಾಕ್ಕೆ ಜನ ಬರಲ್ಲ ಅಂತಿಲ್ಲ, ಅಥವಾ ಅದಕ್ಕೊಂದು ಇಕನಾಮಿಕ್ಸ್ ಇಲ್ಲ ಅಂತಿಲ್ಲ. ಆ ಇಕನಾಮಿಕ್ಸ್ ಅನ್ನ ಅರ್ಥ ಮಾಡ್ಕೊಂಡು ಮಾಡ್ಬೇಕು. ಅದು ನಾನು ಈ ಸಿನಿಮಾ ಶುರು ಮಾಡುವ ಹಂತದಲ್ಲಿ ಬೇರೆ ತರದ ಸಿಚುವೇಶನ್ ಇತ್ತು, ಇವತ್ತು ಬೇರೆ ತರದ ಸಿಚುವೇಶನ್ ಇದೆ. ಆ, ಹಂಗಾಗಿ ಒಂಚೂರು ನಾನು ಒದ್ದಾಡಿದ್ದೀನಿ, ನನಗೇನದು ಈಸಿ ಆಗಿಲ್ಲ. ಅಥವಾ ಎಲ್ಲವನ್ನೂ ಮಾರಿದ್ದೀನಿ ಅಂತಲೂ ಅಲ್ಲ, ಸ್ವಲ್ಪ ಮಾರಿದ್ದೀನಿ, ಸ್ವಲ್ಪ ಇನ್ನೂ ಉಳಿಸ್ಕೊಂಡಿದ್ದೀನಿ. ಸೊ ಮಾರ್ತೀನಿ, ಯಾಕಂದ್ರೆ ನಾನು ಸ್ವಲ್ಪ ಹಠವಾದಿ. ಅಂದ್ರೆ ನನಗೆ ಎಲ್ಲರೂ ನನ್ನನ್ನ ಸಾರಿ ಇದನ್ನು ಬಳಸ್ಬೋದೋ ಗೊತ್ತಿಲ್ಲ ಈ ಶಬ್ದವನ್ನ, ಮಾರ್ವಾಡಿ ಅಂತ ಕರೀತಾರೆ. ಅಂದ್ರೆ ತುಂಬಾ ಒದ್ದಾಡ್ತೀನಿ ನಾನು ಬಿಸ್ನೆಸ್ಸಿಗೆ.
ಬಿಸ್ನೆಸ್ ಚೆನ್ನಾಗಿ ಮಾಡ್ತೀರಾ.
ಅಂದ್ರೆ ತುಂಬಾ ಮ್, ಕುತ್ಕೋತೀನಿ, ಅವ್ರಿಗೆ ಏನೋ ಬೇರೆ ಏನೋ ಸೆಲ್ ಮಾಡ್ತೀನಿ. ಸೊ ಅಂಡ್ ಅದಕ್ಕೆ ನಿಂತ್ಕೋತೀನಿ ಕೂಡ, ಅಂದ್ರೆ ಸುಮ್ಮನೆ ಸುಳ್ಳು ಹೇಳಿ ಸೆಲ್ ಮಾಡಲ್ಲ. ಸೊ ಅದನ್ನ ಮಾಡ್ತೀನಿ. ಹಾಗಾಗಿ ನನ್ಗೆ ಕಂಪ್ಲೀಟ್ ವಿಶ್ವಾಸ ಇದೆ. ನಾನು ಏನು, ಯಾಕಂದ್ರೆ ಎಂಬತ್ತೈದು ದಿನಗಳ ದೊಡ್ಡ ಪ್ರೊಡಕ್ಷನ್ ಇದು. ಆ ಪ್ರೊಡಕ್ಷನ್ಗೆ ಹಾಕಿರುವ ದುಡ್ಡನ್ನು ಪ್ರತೀಕ್ ಅವರು ಎಡಿಟಿಗೆ ನಿಮಗೆ ಈ ರೆಫರೆನ್ಸ್ ಇಷ್ಟ ಆಯ್ತಾ ಅಂತ ಕೇಳಿದ್ರು. ತುಂಬಾ ಇಷ್ಟ ಆಯ್ತು ಅಂತಂದೆ. ಮಾಡ್ಕೊಡ್ತೀನಿ ಬಿಡಿ ಅಂತಂದ್ರು. ನನಗೆ ಫ್ರೀಡಮ್ ಕೊಡಬೇಕು ಅಂತ ನನಗೆ ಮ್, ಬೆದರಿಕೆ ಹಾಕಿದ್ರು. ನಾನು ಅವರಿಗೆ ಫ್ರೀಡಮ್ ಕೊಡದೆ ಏನ್ ಮಾಡ್ಲಿ, ನನಗಂತೂ ಮ್ಯೂಸಿಕ್ ಹೆಚ್ಚು ಜ್ಞಾನ ಇಲ್ಲ ಅದರಲ್ಲಿ, ನಾನು ಫೀಲ್ ಮಾತ್ರ ಹೇಳ್ಬೋದು. ಅದಾದ್ಮೇಲೆ ಅವ್ರ ಹತ್ರ ಸುಮಾರು ಸಾರಿ ಜಗಳ ಮಾಡಿದ್ದೀನಿ. ಆದ್ರೆ ನಾಬಿನ್ ಈ ಸಿನಿಮಾದಲ್ಲಿ ನನ್ನ ಪ್ರಕಾರ ಆ, ತುಂಬಾ ಹೆಸರು ಗಳಿಸ್ತಾರೆ. ಯಾಕೆಂದ್ರೆ ಅವರು ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನ ಇಪ್ಪತ್ತು ನಿಮಿಷ ಇರ್ಬೋದು, ಸಾಹುಕಾರರಿಗೆ ಕೊಟ್ಟಿರೋ ಥೀಮ್ ಇರ್ಬೋದು, ಬ್ರಿಲಿಯಂಟ್.
ಡಾಲಿ ಸರ್, ನಿಮ್ಗೆ ಅಂದ್ರೆ ಕಲಾವಿದರು ಅಥವಾ ನಟರಿಗೆ ಆ ಕತೆ ಕೇಳೋ ಪರಿಸ್ಥಿತಿ ಒಂದು ಚಿಕ್ಕದಾಗಿ ಹೇಳಿದ್ರಿ, ಬಟ್ ನೀವು ಕಥೆಯನ್ನ ಯಾವ ರೀತಿ ಜಡ್ಜ್ ಮಾಡ್ತೀರಿ ಅಂತ? ಯಾಕಂದ್ರೆ ಸಾಕಷ್ಟು ಕತೆಗಳು ನಿಮ್ಮನ್ನು ಹುಡ್ಕೊ ಬರ್ತವೆ, ನಿಮ್ಮಿಂದನೇ ಗೆದ್ದಿದ ಕತೆಗಳು ಎಷ್ಟೋ ಇದೆ, ನಿಮ್ಗೋಸ್ಕರ ಬರ್ದಿದ್ದ ಕತೆಗಳು ಎಷ್ಟೋ ಇದೆ. ಬಟ್ ಎಲ್ಲವನ್ನು ಮೀರಿ ಒಬ್ಬ ನಟನಾಗಿ ಈ ಸಿನಿಮಾ ಕಥೆಯಾಗಿ ಸಿನಿಮಾ ಆದ್ರೆ ಅದ್ಭುತವಾಗಿರುತ್ತೆ, ಜನ ನೋಡ್ತಾರೆ ಅಂತ ಹೇಗೆ ಡಿಸೈಡ್ ಮಾಡ್ತೀರಾ ಅಂತ?
ಅಲ್ಲ, ಖಂಡಿತ ಆ, ಜನ ನೋಡ್ತಾರೆ ಇಲ್ವಾ ಅನ್ನೋದು ಖಂಡಿತ ಡಿಸೈಡ್ ಮಾಡೋಕ್ಕಾಗಲ್ಲ. ಅಂದ್ರೆ ಹಂಗಿದ್ರೆ ಎಲ್ಲ ಸಿನಿಮಾಗಳನ್ನೂ ನಾವು ಎಲ್ಲರೂ ಸೂಪರ್ ಹಿಟ್ಗಳನ್ನೇ ಕೊಡೋಕ್ಕಾಗತ್ತೆ. ಬಟ್ ಒಂದು ಒಂದು ಕತೆ ಓದಿದಾಗ ಅದು ಕಂಪ್ಲೀಟ್ ಅಂತ ಅನ್ಸುತ್ತೆ, ಗೊತ್ತಾಗುತ್ತೆ. ಒಬ್ಬ ಒಳ್ಳೆ ರೈಟರ್ದು ಒಂದು ಒಂದು ಒಳ್ಳೆ ಕತೆ ಒಂದು ಕಂಪ್ಲೀಟ್ ಅನ್ಸೋದು ಗೊತ್ತಾಗುತ್ತೆ. ಎಷ್ಟೊಂದು ಕತೆಗಳಲ್ಲಿ ಆ್ಯಕ್ಚುಲಿ ಎಷ್ಟೋ ಜನಕ್ಕೆ ಕತೆಯ ಬೇಸಿಕ್ಸ್ ಕೂಡ ಗೊತ್ತಿರಲ್ಲ. ನಮಗೆ ನೂರು ಜನದಲ್ಲಿ ನಿಮ್ಗೆ ಹೇಳಿದ್ರೆ ಮ್ಯಾಕ್ಸಿಮಮ್ ಪರ್ಸೆಂಟ್ ತುಂಬ ಕೆಟ್ಟದಾಗ ಕತೆ ಮಾಡಿರ್ತಾರೆ. ನಾವು ಕ ನೂರು ಜನದ ಕತೆ ಕೇಳಿದ್ರೆ ಆ, ಆ ಕತೆದೇ ಒಂದು, ಅದು ಒಂದು ಸೈನ್ಸ್ ಅಲ್ಲ. ಆ, ಕತೆ ಹೇಳೋದು ಒಂದು ಕಲೆ, ಅದಕ್ಕೆ ಅದರದ್ದೇ ಆದ ಒಂದು ಸ್ಟ್ರಕ್ಚರ್ ಎಲ್ಲ ಎಲ್ಲದೂ ಇರುತ್ತೆ. ಸೊ ಅದು ಓದಿದಾಗ ಅದು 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 ಗೊತ್ತಾಗುತ್ತೆ. ಅದು ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಕೆಲವೊಂದು ಆ, ಈಗ ಅಂದರೆ ಬದುಕಿಗೆ ತುಂಬ ಹತ್ರ ಆಗುವಂಥ ಸಿನಿಮಾಗಳು ಅವು ತುಂಬ ನೀಟಾಗಿ ಗೊತ್ತಾಗುತ್ತೆ. ಅವು ಸೀದಾ ನಮ್ಮಗಳು ಚೆನ್ನಾಗಿದೆ. ರತ್ನದ ಪ್ರಪಂಚ ಬೌಂಡ್ ಸ್ಕ್ರಿಪ್ಟ್, ಬಡವರಾಸ್ಕಲ್ ಬೌಂಡ್ ಸ್ಕ್ರಿಪ್ಟ್, ಕೋಟಿನೂ ಬೌಂಡ್ ಸ್ಕ್ರಿಪ್ಟ್.
ಸರ್, ಆಕ್ಚುಲಿ ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾದಲ್ಲಿ ನಿಮ್ಮದೇ ವಿಭಿನ್ನವಾದಂತಹ ಒಂದು ಮ್ಯಾನರಿಸಮ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ರಿ. ಸೊ ಈ ಸಿನಿಮಾದಲ್ಲಿ ಮ್ಯಾನರಿಸಮ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಅಂತ?
ಪಂಚೆ ಎತ್ಕಟ್ಟಿದೆ ನೋಡಿದ್ದೀರಾ?
ಅದಕ್ಕೆ ಪರಿಚಯ
ಮ್ಯಾನರಿಸಮ್ಸ್ ಅದು ಆಯಾ ಕ್ಷಣಕ್ಕೆ ಬರ್ಬೇಕಂದ್ರೆ you can't calculate the mannerisms and act. ಆ ಪಾತ್ರಕ್ಕೆ ಅದಾಗದೆ ಏನೋ ಒಗ್ಗಿ ಬಂದ್ರೆ ಆ ಕ್ಷಣಕ್ಕೆ ಅದು ಹೊಳೆದ್ರೆ ನಮ್ಮ ತಲೆಗೆ ಅದಕ್ಕೆ ಪೂರಕವಾದ ವಾತಾವರಣ ಇದ್ರೆ, ನಿರ್ದೇಶಕರು ಅದಕ್ಕೆ ಸಹಕಾರ ಕೊಟ್ರೆ ಮಾಡಬಹುದು. ಏ ಇಷ್ಟು ಮಾಡಯ್ಯ ಸಾಕು ಅಂದ್ರೆ ಪಂಚೆನೇ ಎತ್ತಲ್ಲ, ನಾವು ಮುಗಿಸ್ಬಿಟ್ಟು ಹೋಗ್ತಾ ಇರ್ತೀವಿ.
Thank you sir. Dhananjay sir, actually ನೀವು ಆಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಅಂದ್ರೆ ಬಡವ ರಾಸ್ಕಲ್ ಸಿನಿಮಾದಿಂದ ಅಂದ್ರೆ ಜನಗಳು ನನಗೆ ಕೋಟಿ ನೋಡೋ ಥರ ಮಾಡಿದ್ರು ಅಂತ. ತುಂಬಾ ಸರ್ಪ್ರೈಸಿಂಗ್ ಸ್ಟೇಟ್ಮೆಂಟ್ ಅಂತ ಅನಿಸ್ತು, because ಅದ್ರ ಹಿಂದೆ ಮಾಡಿರುವಂತಹ ಎಲ್ಲ ಸಿನಿಮಾಗಳು ತುಂಬಾ ಬ್ಲಾಕ್ ಬಸ್ಟರ್ ಸಿನಿಮಾಗಳು, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಜೊತೆಗೆ ನೀವು ಕಾಣಿಸ್ಕೊಂಡಿರೋದು, ಆಕ್ಟ್ ಮಾಡಿರೋದು. ಸೊ ಅಲ್ಲಿ ಕಾಣದೇ ಇರೋ ಕೋಟಿ ಅಂದ್ರೆ ಬಡವ ರಾಸ್ಕಲ್ ಅಲ್ಲಿ.
ನನಗೆಲ್ಲಿ ನಾನು ಹೀರೋ ಆಗಿ ಪ್ರೂವ್ ಮಾಡ್ಕೊಂಡಿದ್ದೆ ಬಡವರ ರಾಸ್ಕಲಿಂದ ಅಲ್ವಾ ನನ್ನ ಮಾರ್ಕೆಟ್ನ. ನಮ್ಮ ರತ್ನನ್ ಪ್ರಪಂಚ ಎಸ್ ಓ ಟಿ ಟಿಲಿ ತುಂಬ ಚೆನ್ನಾಗಾಯ್ತು. ಅದ್ರ ನಂತರ ಬಡವರ ರಾಸ್ಕಲ್ ಅಲ್ಲಿವರೆಗೂ ಟಗರುಲಿ ನಾನು ಡಾಲಿ ಬಿಸ್ನೆಸ್ ಅಂತ ಬಂದರೆ that will be Shivanna's business. ನನ್ನ ವ್ಯಾಪಾರ ಅಂತ ಕೌಂಟ್ ಆಗಲ್ಲ. ನಾನು ಟಿ ವಿ ಬಡವರ ರಾಸ್ಕಲ್ ಮಾರಕ್ಕೆ ಹೋದಾಗ ಅದನ್ನ ಟಿ ವಿಲೇ ಎಲ್ಲರೂ ಹೇಳಿದ್ರು ವ್ಯಾಪಾರ ಮಾಡಕ್ಕೆ ಹೋದಾಗ, ಟಗರು ನಿಮ್ದಲ್ಲ, ಸಲಗ ನಿಮ್ದಲ್ಲ, ಯುವರತ್ನ ಮಾಡಿರ್ಬೋದು, ನೀವು ಇನ್ನೊಂದು ಮಾಡಿರ್ಬೋದು, ಯಾವುದು ಅದು ಯಾವುದು ನಿಮ್ಮ ಸಿನಿಮಾ ಅಲ್ಲ, ನೀವು ಅದ್ರಲ್ಲಿ ಪಾತ್ರ ಅಷ್ಟೇ. ಜನ ಇಷ್ಟಪಡ್ಬೋದು, that doesn't mean ಅದು ನಿಮ್ಮ ವ್ಯಾಪಾರ ಅಲ್ಲ ಅಂತ. ಸೊ ವ್ಯಾಪಾರ ಮಾಡಿ ನಮ್ಮನ್ನ ನಾವು ವ್ಯಾಪಾರ ಮಾಡ್ಕೊಳ್ಳೋರ್ಗು ಯಾರು ದುಡ್ಡು ಕೊಡಲ್ಲ. ಏನೋ ಒಂದು ರೆಮ್ಯುನರೇಷನ್ ಫಿಕ್ಸ್ ಮಾಡಿರ್ತಾರೆ, ಅದನ್ನ ಇಸ್ಕೊಂಡು ಆ್ಯಕ್ಟ್ ಮಾಡ್ತಾ ಇರ್ತೀವಿ ಅಷ್ಟೇ. ಸೊ ನಾನು ಖಂಡಿತವಾಗಿಯೂ ನಾನು ಕೋಟಿ ನೋಡಿದ್ದು ಜನ ಕೊಟ್ಟಾಗ್ಲೇನೆ.
Thank you sir.
Param sir, ನೀವು ಸಾಕಷ್ಟು ಅಂದ್ರೆ ಜರ್ನಲಿಸ್ಟ್ ಆಗಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ನೋಡಿ ಅದ್ರ ಬಗ್ಗೆ ರಿವ್ಯೂ ಬರೀತಿದ್ರಿ, ವಿಮರ್ಶೆ ಮಾಡ್ತಿದ್ರಿ ಅಂತ ಕೇಳಲ್ಪಟ್ಟೆ. ಸೊ ಈಗ ನಿಮ್ದೇ ಸಿನಿಮಾ ರೆಡಿ ಆಗಿರೋದ್ರಿಂದ ಸಿನಿಮಾನ ಯಾರಿಗಾದ್ರೂ ತೋರಿಸಿದ್ರಾ? ಅದ್ರ ಬಗ್ಗೆ ನಿಮಗೇನಾದ್ರೂ ರಿವ್ಯೂ ಸಿಕ್ಕಿತ್ತಾ, ಹೇಗೆ ಅಂತ?
ಆಕ್ಚುಲಿ ಇದು ನಾನು ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತೀನಿ ಇಲ್ಲಿ. ಒಂದು ಸಿನಿಮಾ ಬಗ್ಗೆ ಆ, ಸ್ವಲ್ಪ ಏನು ಗೌರವ ಕೊಡಬೇಕಿತ್ತು ಸಿನಿಮಾ ಮೇಕಿಂಗ್ ಬಗ್ಗೆ ಪ್ರಾಮಾಣಿಕವಾಗಿ ನಾನು ಪತ್ರಕರ್ತ ಆಗಿದ್ದಾಗಲೂ ಕೊಟ್ಟಿಲ್ಲ, ನಾನು ಟಿ ವಿಯಲ್ಲಿ ಇದ್ದಾಗಲೂ ಕೊಟ್ಟಿಲ್ಲ. ನನಗೆ ಸತ್ಯವಾಗೂ ಒಂದು ಸಿನಿಮಾ ಇಷ್ಟು ಕಷ್ಟದ, ಇಷ್ಟು ಕಾಂಪ್ಲೆಕ್ಸ್ ಆಗಿರುವ ಪ್ರೋಸೆಸ್ ಅಂತ ಗೊತ್ತಿರಲಿಲ್ಲ. ಆ ಸಿನಿಮಾದಲ್ಲಿ ಇದು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಯಾವುದೋ ಪ್ರೊಡ್ಯೂಸರ್ನ ಕಾಯಿಸಿದ್ದೀನಿ, ಯಾವುದೋ ಪ್ರೊಡ್ಯೂಸರಿಗೆ ನನಗೆ ಕಾಲ್ ಮಾಡಿದಾಗ ಏ ನಾನು ಕೇಳ್ಕೊಂಡು ನೀವು ಪಿಕ್ಚರ್ ಮಾಡಿದ್ರ ಅಂತ ನಾನು ಕೇಳಿದ್ದೀನಿ. ಅಂದ್ರೆ ಸ್ಟ್ರೆಸ್ ಅಲ್ಲಿ ಇದ್ದಾಗ ಸಹಾಯ ಆದಾಗ ಸಹಾಯನೂ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಅನೇಕರನ್ನ ಬಹುಶಃ ನೋಯಿಸಿದ್ದೀನಿ ನಾನು. ಪತ್ರಕರ್ತನಾಗಿ ಅನೇಕರನ್ನ ಬಹುಶಃ ನೋಯಿಸಿದ್ದೀನಿ, ಆ, ತಪ್ಪದು. ಆ, ಇವತ್ತು ನಾನು ನಾನು ಇದನ್ನು ಎಲ್ಲೋ ಹೇಳಿದೆ ಕೂಡ, ನಮ್ಮ ಟೀಮಿಗೆ ಕೂಡ ಹೇಳಿದೆ. ಮೊದಲು ಮಣಿರತ್ನಂ ಸಿನಿಮಾಗಳನ್ನ ಬಹಳ ಪ್ರೀತಿಯಿಂದ ನೋಡಿದವನು ನಾನು. ಮಣಿರತ್ನಂ ಎಲ್ಲಾದ್ರೂ ಸಿಕ್ಕಿದ್ದಿದ್ರೆ ನಾನು ಅವ್ರ ಹತ್ರ ಸರ್ ತುಂಬಾ ಇಷ್ಟ ನನಗೆ ಸಿನಿಮಾ ಅಂತ ಹೇಳ್ತಿದ್ದೆ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೆ. ಇವತ್ತಿಗೆ ಏನಾದ್ರು ಮಣಿರತ್ನಂ ಸಿಕ್ಕಿದ್ರೆ ನಾನು ಬಹುಶಃ ಅಹಮಸ್ಮಿ ಅಹಂಭೋ ಅಭಿವಾದೆ ಅಂತ ಕಾಲಿಗೆ ಬಿಟ್ಬಿಡ್ತೀನಿ. ಯಾಕೆಂದ್ರೆ nineteen ninety five, ninety four, ninety three ಅವಾಗ ಮಾನಿಟರ್ ಇಲ್ಲದೆ ಇರುವಾಗ ಆ ಕಂಪೋಸಿ ಅದರ ಕಂಪೋಸಿಷನ್ ನೋಡಿ, ಅಲ್ಲಿ ಅವರು ಮಾಡಿರುವ ಅಂದ್ರೆ ಕ್ಯಾಮರಾ ಮೂಮೆಂಟ್ಗಳಿರ್ಬೋದು, ಆರ್ಟಿಸ್ಟ್ಗಳ ಮೂಮೆಂಟ್ಗಳಿರ್ಬೋದು, ಅವಾಗ ಮಾನಿಟರ್ ಇಲ್ಲ, ರಾ ಸ್ಟಾಕಲ್ಲಿ ಶೂಟ್ ಮಾಡ್ತಾ ಇದ್ದಿದ್ದು ಎಂತ ನಿರ್ದೇಶಕರಿರ್ಬೋದು, ಅಂದ್ರೆ ಕನ್ನಡದಲ್ಲೂ ಇದ್ದಾರೆ. ಈಗ ಪುಟ್ಟಣ್ಣ ಅವರು ಎಪ್ಪತ್ತರಲ್ಲಿ ಮಾಡಿರುವ ಸಿನಿಮಾಗಳನ್ನ ನಮಗೆ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಮಾಡೋಕ್ಕಾಗದೇ ಇರುವ ಒಂದು ಚಾಲೆಂಜ್ ಆಗುವಷ್ಟು ಅದ್ಭುತವಾಗಿ ಸಿನಿಮಾಗಳು ಕನ್ನಡದಲ್ಲೂ ಆಗಿವೆ, ತಮಿಳಲ್ಲೂ ಆಗಿವೆ, ಬೇರೆ ಬೇರೆ ಭಾಷೆಗಳಲ್ಲಾಗಿವೆ. ಸೊ ನಿಮ್ಮ ಪ್ರಶ್ನೆಗೆ ನನ್ನ ಇದೇನು ಅಂದ್ರೆ, ಖಂಡಿತವಾಗೂ ನಾನು ಸಿನಿಮಾವನ್ನ ಸ್ವಲ್ಪ ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ ಅಂತ ಅನ್ಸುತ್ತೆ, ಅದಕ್ಕೆ ಕ್ಷಮೆ ಇರಲಿ. ಸುಮಾರು ಜನರಿಗೆ ನೋಯಿಸಿದ್ದೀನಿ, ಅದಕ್ಕೂ ಕ್ಷಮೆ ಇರಲಿ. ಹಂಗಂತ ನನ್ನ ಸಿನಿಮಾಗೆ ನೀವು ಡಿಸ್ಕೌಂಟ್ ಕೊಟ್ಟು ನೋಡಿ ಅಂತ ಹೇಳ್ತಾ ಇಲ್ಲ, ನೀವು ಬೈಬೋದು ನನಗೆ. Thank you.
Sir, ಇದೇ ರಿಲೇಟೆಡ್ ಆಗಿ ಇಲ್ಲಿ ಹಿಂದ್ಗಡೆಯಿಂದ ಒಂದು ಕ್ವೆಶನ್ ಬಂತು. ಸರ್, ನಿಮಗೆ you had a very well settled life sir. So business head ಆಗಿ ನಮ್ಮ ಪ್ರಸಿದ್ಧ ವಾಹಿನಿ ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ ಆಗಿ ಇದ್ರಿ, ಆ, ತುಂಬಾ ಬ್ಯುಸಿ ಇದ್ರಿ, ಹಲವಾರು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡ್ರಿ. I think reality show king ಅಂತಾನೆ ನಿಮ್ಮನ್ನ ಗುರುತಿಸ್ತಾ ಇದ್ರು ಎಲ್ಲ. ಸರ್, ಅಂತ ಒಂದು ಒಳ್ಳೆ ವೆಲ್ ಸೆಟಲ್ಡ್ ಜಾಬ್ನ ಬಿಟ್ಟು ಇನ್ನೊಂದು ಜಾಬ್ನ ಆಯ್ಕೆ ಮಾಡಿಕೊಂಡು ಈ ರೀತಿ ಕಾಣಿಸ್ಕೊಳ್ಳುವಂತಹ ನಿಮ್ಮ ಉದ್ದೇಶ ಸರ್?
ಇಲ್ಲ ಅಂದ್ರೆ ಸಿ ನಾನು ನಾನು ಊರಲ್ಲಿ ಐದು ವರ್ಷ ಉಳುಮೆ ಮಾಡಿದ್ದೀನಿ. ಅಂದ್ರೆ ನನ್ನ ಟಿಲ್ಲರ್ ಇತ್ತು, ಅದನ್ನ ಓಡಿಸೋದು. ಹೆಂಗಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಹೋಗೋದು, ಮಳೆ ಕಂಬಳಿ ಹಾಕೊಳ್ಳೋದು, ಟಿಲ್ಲರ್ ಹಿಡ್ಕೊಂಡು ಓಡೋದು, ಸುತ್ತೋದು. ಅದು ಆ ಒಂದ್ ಎಕರೆ ಜಾಗ ಅಂದ್ರೆ ಆಲ್ಮೋಸ್ಟ್ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ನೀವು ಸುತ್ತಾ ಇರ್ಬೇಕು ಟಿಲ್ಲರ್ ಜೊತೆ. ಅದನ್ನ ಕರೆಕ್ಟ್ ಆಗಿ ಅಪ್ಪ ಬೇರೆ ಬೈಯೋರು, ಒಂದು ಧ್ಯಾನ ಇಲ್ಲ ನಿನಗೆ, ಇಲ್ಲಿ ಇಷ್ಟು ಬಿಟ್ಟಿದ್ಯಾ, ಅಲ್ಲಷ್ಟು ಬಿಟ್ಟಿದ್ಯಾ ಅಂತ. ಈ ತರ ಅಂದ್ರೆ ಒಂದಿನವೂ ನಾನು ಮೆಚ್ಚುಗೆ ಗಳಿಸಕ್ಕಾಗಿಲ್ಲ ನನಗೆ ನನ್ನ ಅಪ್ಪನ ಜೊತೆ. ಯಾಕೆಂದ್ರೆ ನಾನು ಅದೆಲ್ಲ ಕೆಲಸ ಆಗ್ತಾ ಇರುವಾಗ ಬರೀ ಕತೆ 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 ಇದನ್ನ ಯೋಚನೆ ಮಾಡ್ಕೊಂಡು ಕೂತ್ಬಿಟ್ಟಿದ್ದೆ. ಇಲ್ಲಿ ಕಲರ್ಸ್ ಅಲ್ಲಿ ಕತೆ ಹೇಳಕ್ ಅವಕಾಶ ಸಿಕ್ತು. ಅಂಡ್ ನೀವು ಎಂಜಾಯ್ ಮಾಡ್ಬೇಕು, ಕತೆ ಹೇಳುವಾಗ ನೀವು ಎಂಜಾಯ್ ಮಾಡ್ಕೊಂಡು ಮಾಡ್ಬೇಕು, ಇಲ್ಲದಿದ್ರೆ ಆಗಲ್ಲ ಅದು. ಹತ್ತು ವರ್ಷ ನಾನು ಎಂಜಾಯ್ ಮಾಡಿದ್ದೀನಿ ಜಾನ್ವಿ, ತುಂಬಾ ಖುಷಿ ಪಟ್ಟು ಮಾಡಿದ್ದೀನಿ. ಅಂಡ್ ಒಂದಿನ ಸಂತೃಪ್ತಿ ಆಯ್ತು. ಅಂಡ್ ನನಗದು ಭಾರ ಆಗಕ್ ಶುರು ಆಯ್ತು, ಅಯ್ಯೋ ಒಂಥರ ಇರಿಟೇಷನ್ ಆಗಕ್ ಶುರು ಆಯ್ತು. The day I felt okay, I am irritated to go back to my work. ನನಗೆ ಆಫೀಸಿಗೆ ಹೋಗಕ್ಕೆ ಇರಿಟೇಟ್ ಆಗ್ತಿದೆ, ಯಾರೋ ಒಬ್ರು ಬಂದು ಏನೋ ಸಜೆಷನ್ ಕೇಳಿದ್ರೆ ಇರಿಟೇಟ್ ಆಗ್ತಾ ಇದೆ. ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಹತ್ತು ವರ್ಷ ಆಯ್ತು ನಾನು ಇಲ್ಲಿಗೆ ಬಂದು, ಬಹುಶಃ ನಂದು ಮುಗಿದಿದೆ, ಇಲ್ಲಿ ಎಂಜಾಯ್ ಮಾಡ್ತಾ ಇಲ್ಲ ನಾನು ಇದನ್ನು, ಸಾಕು, ಇಷ್ಟು ಕೊಟ್ಟಿದ್ದು ಬಹಳ ಚೆನ್ನಾಗಿರುವ ಒಂದು ಜೀವನವನ್ನ ಕಲರ್ಸ್ ಕನ್ನಡ ಕೊಟ್ಟಿದೆ, ವಯಾಕಾಮ್ ಕೊಟ್ಟಿದೆ ನನಗೆ, ಅದನ್ನ ಹಾಳು ಮಾಡ್ಕೊಳ್ಳದೆ ನಾನು ನಾನು ಬೇಕು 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 ಅಂತಿರುವಾಗ ಇಲ್ಲ ನನಗೆ ಸಾಕು ಅಂತ ಅಲ್ಲಿಂದ ಹೊರಗಡೆ ಬಂದ್ಬಿಡೋಣ ಅಂತ ಅನ್ಸಿ, ಅಲ್ಲಿ ರಿಟೈರ್ ಆಗಿ ಹೋಗ್ಬಿಡ್ತೀನಿ ಅಂತ ಅನ್ಸಿ ಆ ಇದಕ್ಕೆ ಬಂದಿದ್ದು. ಮತ್ತೆ ಒಂದು ಆ, ಒಂದು ಸುಮಾರು ನಿಮ್ಮ ಸಕ್ಸಸ್ ಇದ್ದಾಗ ಆ ಸಕ್ಸಸ್ಸು ನಿಮ್ಮ ಅದೊಂದು ಲಗೇಜ್ ಆಗುತ್ತೆ ಒಂದು ಪಾಯಿಂಟ್ ನಂತರ. ಇಲ್ಲಿ ಬಹುಶಃ ಸಕ್ಸಸ್ಫುಲ್ ಜನಗಳ ಇಲ್ಲಿ ಕೂತಿದ್ದಾರೆ, ನನಗಿಂತ ಅವ್ರು ಕರೆಕ್ಟಾಗಿ ಹೇಳ್ಬಲ್ರು. ನನ್ನ ಲೆವೆಲ್ ನನ್ನೊಂದು ಏನೋ ಒಂದು ಸಕ್ಸಸ್ ಇತ್ತಲ್ಲ ಕಲರ್ಸ್ ಅಲ್ಲಿ, ಹತ್ತು ವರ್ಷದ ನಂತರ ಅದು it will start becoming a baggage and it will start pulling you down. When you become a beginner, ನೀನು ನೀವು ಹೊಸದಾಗಿ ಶುರು ಮಾಡಿದಾಗ ನೀವು ಲೈಟ್ ಆಗ್ತೀರಾ, ನೀವು ಬಹಳ ಹಗುರವಾಗಿ ಫೀಲ್ ಮಾಡ್ಕೋತೀರಾ, ನಿಮಗೆ ತಪ್ಪು ಮಾಡೋದಕ್ಕೆ ಲೈಸೆನ್ಸ್ ಸಿಗುತ್ತೆ. ತಪ್ಪು ಮಾಡೋಕೆ ಲೈಸೆನ್ಸ್ ಇರ್ಬೇಕು ಲೈಫಲ್ಲಿ, ಇಲ್ಲದಿದ್ರೆ ತುಂಬಾ ಅದು ಆ, ಕಷ್ಟದ ಲೈಫ್ ಆಗ್ಬಿಡುತ್ತೆ. ತಪ್ಪು ಮಾಡಕ್ ಲೈಸೆನ್ಸ್ ಇರೋ ಲೈಫ್ ಬೇಕು ಅಂತ ನಾನು ಆಸೆ ಪಟ್ಟು ಆ, ಇಲ್ಲಿಗೆ ಬಂದಿರೋದು, ವಿದ್ಯಾರ್ಥಿ ಆಗಕ್ಕೆ ಇಲ್ಲಿಗೆ ಬಂದಿರೋದು. ವಿದ್ ಆದ್ರೆ ಖಂಡಿತವಾಗೂ ನಾನು ಈಗಲೂ ನಾನು ಫುಲ್ ರೆಡಿ ಆಗಿದ್ದೀನಿ ಅಂತ ಹೇಳಲ್ಲ. ವಿದ್ಯಾರ್ಥಿ ಆಗ್ಬೇಕಾದಾಗ ಆ, ಕಷ್ಟವನ್ನ ತಗೊಳ್ಳುವ, ಪರ್ಸಿವಿಯರೆನ್ಸ್ ಮಾಡುವ ಒಂದು ಕಲಿಯುವ ವಿನಯ ಬೇಕಾಗತ್ತೆ. ಅದು ಹತ್ತು ವರ್ಷ ಒಂದು ಹುದ್ದೆಯಲ್ಲಿದ್ದಾಗ ಅಷ್ಟು ಜನ ನಿಮ್ಮನ್ನ ಅಟೆನ್ಷನ್ ನಲ್ಲಿ ನಿಮ್ಗೆ ಸಾರ್ ಸಾರ್ ಅಂತ ಹೇಳ್ತಿರುವಾಗ ವಾಪಸ್ ಇಲ್ಲಿಗೆ ಬಂದಾಗ ಫಸ್ಟ್ ಸ್ಕೆಡ್ಯೂಲ್ ನಾನು ತುಂಬಾ ಸ್ಕ್ರೂ ಅಪ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಏ ನೀನ್ ಯಾರು ಅಲ್ಲ, ಬಿಗಿನರ್ ಅಂತ ನನಗೆ ನಾನು ಹೇಳ್ಕೊಳಕ್ಕೆ ಅಷ್ಟು ಟೈಮ್ ಹಿಡೀತು, ಬಟ್ ಅದು ಆಗತ್ತೆ. ಅಂಡ್ there is, ಅದೇ ಹೇಳ್ದೆ ಅಲ್ಲ, ಇದು ಎಲ್ಲ ಪ್ರೊಸೆಸ್ನ ಕೊನೆಗೆ ಇದರ ಅದೊಂದು ಗೆಲ್ತೀವಿ ಇಲ್ಲ ಕಲಿತೀವಿ, ಅದು ನಿಲ್ಬಾರದು ಅಂತ ಆಸೆಯಿಂದ, ರಿಟೈರ್ ಆಗಿ ಹೋಗ್ತೀನಿ ಅನ್ನೋ ಭಯದಿಂದ, ಬೆಳಿಗ್ಗೆ ಎದ್ರೆ ಅಯ್ಯೋ ರಿಟೈರ್ ಆಗ್ಬಿಡ್ತೀನ ಇಲ್ಲಿ ಅನ್ನೋ ಭಯದಿಂದ ಸಿನಿಮಾ ಒಂದು ಮಾಡ್ಬೇಕಾಗಿತ್ತು. ನಾನು ಅಲ್ಲಿ ಉಳುಮೆ ಮಾಡ್ತಾ ಇದ್ದ ಪಾಯಿಂಟ್ ಇಂದ ಅನ್ಕೋತಾ ಇದ್ನಲ್ಲ, ಆ ಕತೆ ಹೇಳ್ಬೇಕು ಅಂತ ಹಂಗಾಗಿದ್ದಿದ್ದು.
ನನ್ನ ಪ್ರಶ್ನೆ ಡಾಲಿ ಸರ್ಗೆ. ಸರ್, ಇದೆಲ್ಲ ಓಕೆ ಸರ್, ಈಗ ಕೋಟಿ ಅಭಿಮಾನಿಗಳು ಈ ಉತ್ತರಕ್ಕೆ ಕಾಯ್ತಿರ್ತಾರೆ, ಮದ್ವೆ ಊಟ ಯಾವಾಗ ಹಾಕ್ಸ್ತೀರಾ?
ಯಾರು ನಮ್ಮ ಮನೆಯವ್ರು ಹೇಳ್ಕೊಟ್ರೆ ಕೇಳಿ ಅಂತ. ಏ, ಕೋಟಿ ಪಿಕ್ಚರ್ ಹಿಟ್ ಮಾಡಿ ನೋಡೋಣ, ಯೋಚನೆ ಮಾಡ್ತೀನಿ.
ಹಿಟ್ಟಾಗಿದ ತಕ್ಷಣ ನಮ್ ಧನಂಜಯ ಅವ್ರ ಮದ್ವೆ ಆಗ್ತಾರೆ, ಎಲ್ಲ ಮದ್ವೆ ಬಂದ್ಬಿಡಿ.
ಪ್ರತಿ ಸಿನಿಮಾಗೂ ಹಿಂಗೆ ಹೇಳ್ತಾ ಇರ್ತೀರ.
ಚೆನ್ನಾಗಿ ಆಗ್ಬೇಕಲ್ಲ, ಏನೋ ಒಂದು ಎಲ್ಲ ಚೆನ್ನಾಗಾದ್ರೆ ಇನ್ನು ಉಳಿದಿದ್ದೆಲ್ಲ ಚೆನ್ನಾಗಾಗುತ್ತೆ.
ಮೋಕ್ಷ ಅವರೇ, ಏನ್ ಸಿನಿಮಾ ರೆಗ್ಯುಲರ್ ಆಗಿ ಮಾಡ್ಬೇಕು ಅಂತ ಪ್ಲಾನ್ಸ್ ಇಲ್ವಾ ಅಥವಾ ಒಳ್ಳೆ ಆಫರ್ಸ್ ಕಾಂಟ್ರಾಕ್ಟ್
ಸರ್, ನನಗೆ ನೂರು ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಿ ಅನ್ಸ್ಕೊಬೇಕು, ಆ ಥರ ಏನು ಆಸೆ ಇಲ್ಲ. ನನಗೊಬ್ಬ ಆ್ಯಕ್ಟರ್ ಆಗಬೇಕು. ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ ಬಂದರೆ, ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಮಾತ್ರ ನಾನು ಮಾಡೋದು ಆ, ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಸರ್. ಅದಕ್ಕೆ ನಾನು ಜಾಸ್ತಿ ಯಾವುದು ಒಪ್ಕೊಂಡಿಲ್ಲ. ನನಗೆ ಇಷ್ಟ ಆದರೆ ಮಾತ್ರ ಅದು ಮಾಡಿ ಮಾಡಿ ಮಾಡ್ತಿದ್ದೀನಿ.
ಆಫರ್ಸ್ಗಳು ಆಫರ್ಸ್ಗಳು ಬರ್ತಿದ್ದು ನೀವು ಒಪ್ಕೊಂಡಿದ್ದೀರಿ.
ಹಾಂ, ಹೌದು.
ಅಂಡ್ ಆದಷ್ಟು ರಮೇಶ್ ಇಂದ್ರ ಸರ್ಗೆ ಜಾಸ್ತಿ ಜಾಸ್ತಿ ಪಾತ್ರಗಳನ್ನ ಮಾಡಿ ಆ್ಯಕ್ಟ್ ಮಾಡಿ ಅಂತ ದಯವಿಟ್ಟು ಎಲ್ಲರೂ ಸಜೆಸ್ಟ್ ಮಾಡಿ. ನಾನು ಇಡೀ ಶೂಟಿಂಗಲ್ಲಿ ಹೇಳಿದ್ದೀನಿ, ತುಂಬ ಬ್ಯುಸಿ ಕಲಾವಿದ್ರ ಆಗ್ತೀರಾ ನೀವು ಮಾಡಿ ಅಂತ. ಅವರು ಇಲ್ಲ ಅಂತ ಹೇಳಿದ್ದಾರೆ. <laughs> ಸಿನಿಮಾದಲ್ಲಿ ತುಂಬ ಅಂದರೆ ತುಂಬ ಇಂಪ್ಯಾಕ್ಟ್ ಫುಲ್ ಪಾತ್ರ ಅವ್ರದ್ದು.
ಇನ್ನೇನಾದ್ರೂ ಪ್ರಶ್ನೆ ಬಾಕಿ ಇದೆಯಾ? Okay, thank you so much. ಎಲ್ಲ ಪ್ರಶ್ನೆಗಳಿಗೂ ಅಷ್ಟೇ ಸರಳವಾಗಿ ಎಲ್ಲರೂ ಉತ್ತರ ಕೊಟ್ಟಿದ್ದಾರೆ.
Thank you for watching. Do subscribe my channel MisskannadaRajRajikannadaVlog.